ಹಾಂ ಹಾಂ ಹಾಂ
ಏನು ರೈತರು ಬಂದು ನೋಡಿ ಕಾಸು ಎಲ್ಲ ಭಾಳ ಖುಷಿ ಪಟ್ರಿ.
ಭಾಳ ಖುಷಿ ಪಟ್ಟರು. ಹಾಂ ಹಾಂ
ಹ್ಞೂ ರೀ, ಅಗ್ದಿ ಏನು ಭಾರಿ ಗಿಡ ಅದ, ಇಂಥ ವಾತಾವರಣದಾಗ ಇಷ್ಟು ಚಲೋ ಗಿಡ ಬಂದವಲ್ಲ ಅಂತೇಳಿ ಭಾರಿ ಖುಷಿ ಪಟ್ರು.
ಹಾಂ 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 ಅಪ್ರಿಷಿಯೇಟ್.
ಸರ್ ಅವ್ರು
ನಾವು ಬಂದ ರೈತರಿಗೆ ಹಿಂಗೆ Golden Soil use ಮಾಡಿದೆವು ಮತ್ತು ಹಿಂಗೆ ಹಿಂಗೆ ಅವ್ರನ್ನ ಆರ್ಗ್ಯಾನಿಕ್ ಉಪಯೋಗ ಮಾಡಿದೆವು ಅಂತ ಹೇಳಿದ್ರು.
Correct ಕರೆಕ್ಟ್.
ಹಾಂ, ಅದಕ್ಕೆ ಏನಂದ್ರಿ ಸರ್ ಅವ್ರ ರಿಯಾಕ್ಷನ್ ಹೆಂಗೆ?
ಏ ಚಲೋ ಐತೆ.
ಎರಡು ಬೀಡ್ ಕೊಯ್ದಿನ ಅಂತಿರಲ್ಲ, ಇದು ಎಷ್ಟು ಆಗಿತ್ತು ಸರ್ ಇಳುವರಿ ಎರಡು ಬೀಡ್ನೆ?
ಇಳುವರಿ ಮೊನ್ನೆ ಅದು ಎರಡು ಒಂದು ನೂರ ಎಂಬತ್ತು ಮಣ ಆತು ನೋಡ್ರಿ ಅದು.
ಅಂದ್ರೆ ಸರ್ ಟ ಕಿಲೋ ಟನ್ ಲೆಕ್ಕದೊಳಗೆ ಹೇಳ್ರಿ.
ಓಕೆ, ಮನದ ಮೇಲೆ
ನಮ್ಮ ಕಡೆ ಮಣದ ಮೇಲೆ ಲೆಕ್ಕ ಮಾಡ್ತಾರೆ.
ಹಾಂ,
ಹಾಂ.
ಅಂದರೆ ಒಂದು ಎಷ್ಟು ಆತು ಸರ್ ಇದು? ಒಂದು ನೂರ ಎಂಬತ್ತು ಹತ್ತು ಕೆ ಜಿಗೆ ಒಂದು ಮಣ ರೀ.
ಒಂದು ಮನ ರೀ.
ಹಾಂ,
ಒಂದು ನೂರ ಎಂಬತ್ತು ಮನ ಆಗೈತೆ ರೀ.
ಹಾಂ,
ಒಂದು ನೂರ ಎಂಬತ್ತು ಮಣ,
ಅಂದ್ರೆ ಹದಿನೆಂಟು ನೂರು
ಎಂಟು. ಹ್ಞೂ,
ಹಾಂ ಹದಿನೆಂಟು ನೂರು
ಹದಿನೆಂಟು ನೂರು ಕೆ ಜಿ ಆಯಿತು
ಹದಿನೆಂಟು ಕೆ
ಹದಿನೆಂಟು ನೂರು ಕೆ ಜಿ.
ಎರಡು ಬೀಡಿಗೆ.
ಎರಡು.
ಎಲ್ರಪ್ಪ ಇದು ಸೆಕೆಂಡ್ರಿ ಕಟಾವು ಅಷ್ಟೇ ರೀ.
ಹಾಂ,
ಸೆಕೆಂಡ್ ಕಟಾವು ಅಷ್ಟೇ ರೀ.
ಹಾಂ, ಫಸ್ಟ್ನೇದ್ದ ಐವತ್ತು ಮಣ ಆಗಿತ್ತು ಸರ್,
ಒಂದೇದು ರೀ ಅಂದ್ರೆ ಐದುನೂರು ಕೆ ಜಿ,
ಐವತ್ತು.
ಐದುನೂರು
ಒಟ್ಟು ಇಪ್ಪತ್ತ್ಮೂರು ನೂರು ಕೆ ಜಿ ಬಂದರೆ ಎರಡು ಟನ್ ಮುನ್ನೂರು ಕಿಲೋ ಬಂತ.
ಬಂತ್ರಿ.
ಈಗ ಸದ್ಯ ಬಂದೈತೆ.
ಹೆಂಗೆ ಹೆಂಗೆ ಅನ್ಸುತ್ತೆ ಸರ್ ಸರ್ ಎರಡು ಟನ್ ಮುನ್ನೂರು ಕೆ ಜಿ ಬಂತು ಇಳುವರಿ ಎರಡು ಬೀಡಿಗೆ, ನಿಮ್ಗೆ ಹೆಂಗೆ ಅನ್ಸುತ್ತೆ? ಅಂದ್ರೆ ವ್ಯತ್ಯಾಸ,
ಇದು ಅದು ಈಗ ಮೂರನೇದ್ದು ಅದಕ್ಕಿಂತ ಹೆಚ್ಚು ಬರ್ತದೆ ಸರ್ ಇದು.
ಹ್ಞೂ,
ಅದು ವ್ಯತ್ಯಾಸ ಅನ್ನಿಸ್ತು
ಹಾಂ, ವ್ಯತ್ಯಾಸ ಸರ್.
ಇಲ್ಲ, ಈ ಈಗ ಐತಲ್ರಿ ಇದಕ್ಕೆ ನೋಡ್ರಲ್ಲ, ಇದು ಕಾಯಿದು ಎಷ್ಟು ಅದಾವ ನೋಡ್ರಿ, ಇದಕ್ಕೆ ಕಾಯಿ ಇದಕ್ಕೆ ನೋಡ್ರಲ್ಲ, ಈಗ ಹೂವು ಇದೆಲ್ಲ ನೋಡ್ರಿ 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 ಅದು.
ಹಾಂ ಹಾಂ ರೀ, ಇದು ಅಗ್ದಿ ಇದು ಐತ್ರಿ ನೋಡ್ರಿ ಇವೆಲ್ಲ. ಹ್ಞೂ,
ಅಂದ್ರೆ ಸರ್
ಒಟ್ಟು Golden Soil ಬಗ್ಗೆ ಎಲ್ಲ ಬೆಳೆ ಬೆಳೆಸ್ಬೋದು ರೈತರನ್ನಾಗ ನಿಮ್ಗೆ ಧೈರ್ಯ ಬಂದೈತ್ರಿ.
ಐತೆ ಐತೆ ಐತಿ ಐತಿ
ಹ್ಞೂ, ನಿಮ್ದು ವೈಯಕ್ತಿಕ ಮಾತ್ರ ಈ Golden Soil ನೀವು ಪ್ರಾಡಕ್ಟ್ ನಂಬಿದಿರಿ.
ನಂಬಿದವ್ರಿ.
ಹಾಂ,
ಸಾವಯವ ಇದ್ರಾಗ ಬೆಳೆದ್ರಿ ಕಬ್ಬು ಟೇಸ್ಟ ಬೇರೆ ಇರ್ತೈತೆ.
ತಿಂದು ನೋಡಿ. ಹಾಂ ಹಾಂ
ಪ್ರತಿಯೊಂದು ಪೀಕ್ ಅನ್ನೋರಿ ಸಾವಯವದಾಗ ಏನು ಬೆಳಿತಾವಲ್ಲ ಅವು ಟೇಸ್ಟ್ ಟೇಸ್ಟ ಬೇರೆ ಬರ್ತಾವ್ರಿ.
ಟೇಸ್ಟ್ ಬೇರೆ ಇರ್ತಾವೆ. ಇಲ್ರಿ, ನಾವು ಈಗ ಇದು ಹೇಳ್ತಾ ಇವತ್ತು ನೋಡ್ರಿ, ಇವತ್ತು ಹದಿನ ಹದಿನಾಲ್ಕನೇ ತಾರೀಕು ನೀವು ಇದು ಕಾಯಿ ಕಟ್ ಮಾಡಿದೇವ್ರಿ ಈಗ ನಿಮ್ಮ ಮುಂದೆ ರೀ.
ಹ್ಞೂ ಹ್ಞೂ ಹಾಂ ಹಾಂ ಅದ್ರ ಮೇಲೆನ ಗೊತ್ತಾಕತ್ರಿ.
ಇದನ್ನ ನೀವು ಹದಿನೈದು ದಿವಸ ಇಡ್ರಿ, ಅದು ಬಾಡೋಂಗಿಲ್ಲ ರೀ, ಅದು ಫ್ರಿಜ್ದಾಗ ಮೆದುವಾಗಿರ್ತೈತಿ. ಹ್ಞೂ
ಸರ್ ಅದನ್ನ ಕಬ್ಬು ತಿಂದು ನೋಡ್ರಿ
ಮತ್ತು ಮಿದು ಇತ್ತಂದ್ರೆ ಬೇರೆ ಬಿಡಕ್ಕೆ ಪೀಕಿಗೆ ಬೇರೆ ಬಿಡಕ್ಕೆ ಅನುಕೂಲ ಆಕತ್ರಿ.
ಹ್ಞೂ
ಬೇರೆ ಜಾಸ್ತಿ ಆದಂಗ ಪೀಕ್ ಹೆಲ್ದಿಯಾಗಿ ಬರ್ತೈತಿ.
ಹಾಂ, ಹೌದು ಹೌದು. ಹೈಟ್ ಗೀಟ್ ಎಲ್ಲ ನೋಡಿರಿ ನೀವು, ಹೈಟ್ ನೋಡಿರಿ, ಎಲ್ಲ ಸೈಜು ನೋಡಿರಿ ಅದ್ರದ.
ಹಾಂ ಹಾಂ ರೀ
ಮ ಒಂದು ಮರಿ ಸತ್ತಿದ್ದು ಕಾಣಲಿಲ್ಲ ನಿಮ್ಗೆ ಅದ್ರಾಗ.
ಹಾಂ ರೀ.
ಅದೆಲ್ಲ ನೋಡಿ ನಿಮ್ಗೆ ಖಾತ್ರಿ ಅನಿಸ್ತ್ರಿ ಬಳಸಿದಾರ ಇವ್ರು ಅಂತನ.
ಏ ಅಗ್ದಿ ಅಗ್ದಿ ಚಲೋ ಐತಿ ಬಿಡ, ಅದು ಬೆಸ್ಟ್ ಐತಿ.
ಹ್ಞೂ,
ನಾ ಒಂದು ನೂ ಒಂದು ನೂರು ಮಂದಿ ರೈತರಿಗೆ ಹೇಳಿರ್ಬೇಕ್ರಿ ಅದನ್ನ.
ಏ ಇರ್ಬೇಕು. ಹಾಂ ಹಾಂ ಹಾಂ, ಹಿಂಗಾಗಿ.
ಹಾಂ, ಅಷ್ಟು ಚಲೋ ಐತಿ, ನೋಡೋ ಹಂಗೈತಿ, ನೋಡೋ ಹೋಗಿ ನೋಡ್ಬೇಕನ್ನೋ ಹಂಗೈತಿ.
ಹ್ಞೂ, ಅಲ್ಲಿ ನೀವು ನೋಡಿದ್ರೆ ಕಣ್ಣಾರೆಯಲ್ಲಿ ಬಂದು ನೋಡಿದಾರೆ ನೀವು.
ಏ ನಮ್ಗೆ ಅಗ್ದಿ ಅದ ನೋಡಿ ನಮ್ಗೆ ಇದು ಅನಿಸ್ತು ನೋಡ್ರಿ.
ಹುಂಚಿ ಕಟ್ಟ್ಯಾರೆಲ್ಲ ಕೂಡಿ ನೀವೆಲ್ಲ ಫ್ರೆಂಡ್ ಸರ್ಕಲ್ ಕೂಡಿ ಒಂದು ಐದಾರು ಜನ ಬಂದಿರಿ ನೀವು.
ಹಾಂ ರೀ.
ಐದಾರು ಜನರ ಅಭಿಪ್ರಾಯ ನಿಮಗೆ ಕೇಳತ್ತೇನೆ ರೀ.
ಇಲ್ಲ, ಈ ವರ್ಷ ನಾ ಏನೇನ್ರಿ ಆಲ್ಮೋಸ್ಟ್ ಒಂದು ಎರಡು ಮೂರು ಎಕರೆ ಆ ಟೈಪ್ ಮಾಡ್ಬೇಕಂತ ಮಾಡೀನಿ ರೀ. ಈ ಲಾಸ್ಟ್ ಹಿಂದಾಗಿ ಆದರೂ ಅದನ್ನ ಮಾಡ್ಬೇಕಂತ ಮಾಡೀನಿ.
ಮಾಡಬೇಕಂತ. ಹ್ಞೂ, ಅದು ಕರೆ ಅನ್ನಿಸ್ತೈತೆ ನಿಮ್ಗೆ ಹೆಂಗೆ ಅನ್ನಿಸ್ತೈತ್ರಿ ನೋಡಿರಿ.
ಏ ಖರೆ ಅಲ್ರಿ, ಅದನ್ನ ನೋಡಿ ನಮ್ಗೆ ಅಗ್ದಿ ಅಂದ್ರೆ ನಾವು ಹೊಲ ಹಡ್ಡೋದ್ರಿಂದನೇ ಗೊತ್ತಾತಲ್ರಿ.
ಹಾಂ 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 ಹಾಂ,
ಈಗ <coughs> ರಾಸಾಯನಿಕ ಹೊಲ ಬಿರ್ಸಾಗಿರ್ತೈತ್ರಿ.
ಹಾಲ್ಡಾಗಿರ್ತೈತೆ ರೀ. Correct correct.
ಅದ ಈ ಗೋ ಇದು ಆರ್ಗ್ಯಾನಿಕ್ ಏನು ಉಪಯೋಗ ಮಾಡಿದ ಹೊಲಗಳು ಏನಿರ್ತಾವ್ರಿ, ಅಗ್ದಿ ಮೆದು ಇರ್ತಾವ್ರಿ ಹೊಲಗಳು.
ಹ್ಞೂ, ಮೆದುವಾಗಿರ್ತೈತಿ.
ಅದ್ರ ಮೇಲೆನ ಗೊತ್ತ ನೋಡ್ರಿ. ಇದ ನಿನ್ನೆನೆ ಮಾರ್ಕೆಟ್ದಾಗ ರೀ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಮಾರಿದ ನೋಡ್ರಿ.
ಹ್ಞೂ, ನಾಲ್ಕುನೂರ ಇಪ್ಪತ್ತು ರೀ.
ಕರಿಕಾಯಿಕ್ಕಿಂತನೂ ಹೆಚ್ಚು ಮಾಡಿದಾರೆ. ಕರಿಕಾಯಿ ರೇಟ್ ಹೆಚ್ಚು ಅಂತಾರ್ರಿ, ಅದಕ್ಕಿಂತ ರೇಟ್ ಹೆಚ್ಚು ಮಾರಿದಾರ ನೋಡ್ರಿ.
ಹಾಂ ಹಾಂ ಹಾಂ, ಅಲ್ಲ ಈ ಸೈಜ್ ಉದ್ದ ಇದೆಲ್ಲ ಐತ್ರಲ್ಲ.
ಹಾಂ ರೀ,
ಈಗ ನಿಮ್ಮ ನಿಮ್ದು ಅಭಿಪ್ರಾಯ ಈಗ ಹೆಂಗೆ ಅನ್ಸೈತ್ರಿ ಬೆಳೆ ನೋಡಿ ನಿಮ್ಗೆ ಹೆಂಗೆ ಅನ್ಸೈತೆ? Golden Soil ಪ್ರಾಡಕ್ಟ್ ಬೆಳೆಸಿ ನಾವು ಮೆಣಸಿನ ಗಿಡ ಬೆಳೆಸ್ಬೋದು ಅನಿಸ್ತೈತಿ?
ಅದು ಬೆಳೆಸ್ಬೋದಲ್ರಿ, ಬೆಳೆಸ್ಬೋದು ರೀ.
ಹ್ಞೂ, ಬೆಳೆಸ್ಬೋದು ರೀ.
ಹ್ಞೂ ರೀ,
ಈಗ ನಿಮ್ದು ನಿಮ್ದು ಸ್ವಂತ ನರ್ಸರಿನೂ ಐತ್ರಿ ಈಗ.
ಒಂದು ನರ್ಸರಿ ಐತಿ.
ನರ್ಸರಿನೂ ಐತಿ, ವೆರೈಟಿಗಳಂತೂ ನಿಮ್ಮ ಕಡೆ ಭಾಳ ಇದಾವೆ ರೀ.
ಹಾಂ ಹ್ಞೂ ರೀ.
ವೆರೈಟಿ ಇಂಪಾರ್ಟೆಂಟ್ಕಿಂತನೂ ನಾವು ಕೊಡೋ ಪ್ರಾಡಕ್ಟ್ ಭಾಳ ಇಂಪಾರ್ಟೆಂಟ್.
ಭೂಮ್ಯಾಗ ಇದು ಬೇಕಲ್ರಿ, ವೆರೈಟಿ ಚಲೋ ಅದಾವ ಅಂದ್ರೆ ಭೂಮ್ಯಾಗ ತಾಕತ್ತು ಬೇಕ್ರು.
ತಾಕತ್ತು ಬೇಕು ರೀ.
ಮತ್ತು ನಾವು ಚ ಈ ಗೋಲ್ಡನ್ ಸಾಯಿಲ್ದಂಥ ಚಲೋ ಮಟೀರಿಯಲ್ಸ್ ನಾವು ಉಪಯೋಗ ಮಾಡೋದ್ರಿಂದ ಅದು ಯೂಸ್ ಆಕತಿ ಹೆಚ್ಚು.
ಹಾಂ ಹಾಂ, ಯೂಸ್ ಆಗ್ತೈತಿ.
ಮತ್ತು ನಾವು ಚಲೋ ವೆರೈಟಿ ತಂದ ಕಸ ಅದು ಅದಕ್ಕೆ ಏನು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದು ಇದಾವಲ್ರಿ.
ಅವು ಎಷ್ಟು ಆಗ್ತೈತೆ ರೀ.
ಹ್ಞೂ
ಹ್ಞೂ, ಆಮೇಲೆ ನಿಮ್ಮ ಬ್ರದರು ಯೂಸ್ ಮಾಡಿರಿ ಇದನ್ನು ರೀ.
ಹಾಂ ಬ ಮಾಡ್ಯಾರಲ್ಲ.
ಹಾಂ, ಅವರು ಯೂಸ್ ಮಾಡಿರಿ.
ಹಾಂ, ಅದು ಆರನೇ ಬಿಡ್ ಕೊಯ್ಯತ್ತಾರ ಈಗ ಅವ್ರು.
ಅವ್ರದ್ದು ರಿಸಲ್ಟ್ ಹೆಂಗೆ ಅನಿಸ್ತ್ರಿ ಎಲ್ಲ ರೀ? ಆರನೇ ಬಿಡ್ ಕೊಯ್ಯತ್ತಾರ.
ಹ್ಞೂ ರೀ.
ಅಂದ್ರೆ ಈ ಥರ ಗಿಡ ಗಾಳ ಆಗೋಂಗಿಲ್ಲ ಅಂತೀರಿ ನೀವು ಇದು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ.
ಹಾಂ ಹಾಂ ರೀ, ಹಾಂ ಯೂಸ್ ಮಾಡೋದ್ರಿಂದ.
ಹ್ಞೂ ಹ್ಞೂ, ಈಗ ರೈತ
ಅಂದ್ರೆ ಈ ರಾಸಾಯನಿಕ ಕಟ್ಟೋದ್ರಿಂದ ಭೂಮಿ ಮತ್ತಟ್ ಕೆಟ್ಕೊಂತ ಹೋಗತ್ರಿ.
ಹಾಂ ರೀ.
ಅದಕ್ಕೆ ಈ ಗೋಲ್ಡನ್ ಸೈಜಿಂದ ಆರ್ಗ್ಯಾನಿಕ್ ಏನದಾವಲ್ರಿ, ಇವ್ನ ಯೂಸ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ನಮ್ಮ ಇಟ್ಕೋಬೋದು ಮತ್ತು ಮುಂದಿನ ಪೀಳಿಗೆಗೂ ನಾವು ಭೂಮಿ ಫಲವತ್ತೆ ಆದ ಭೂಮಿಯನ್ನು ಕೊಡ್ಬೋದು ರೀ.
ಹಾಂ ಹಾಂ ಕೊಡ್ಬೋದು.
ನಾವು ರಾಸಾಯನಿಕ ಉಪಯೋಗ ಮಾಡೋದ್ರಿಂದ ನಮ್ಮ ಕಾಲಕ್ಕನೇ ಇದು ಭೂಮಿ ಎಲ್ಲ ಬರಡಾಗಿ ಹೋಗಿಬಿಡ್ತೈತಿ.
Correct correct correct.
ಹ್ಞೂ ರೀ.
ಈಗ ಎರಡು ಬೀಡ್ ಮುಗಿಸಿದ್ರಿ, ಈಗ ಮೂರನೇ ಬೀಡ್ ಹರ್ಯಾರ ಈಗ.
ಹರಿ ರೀ.
ಆದರೂ ಈ ನಮ್ನಿ ಹೂವು ಕಾಯಿ ಐತಿ, ಯಾವುದೂ ರೋಗ ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಮತ್ತು ನೀವು ಹೇಳೋ ಲೆಕ್ಕಕ್ಕೆ ದೌಸ್ ಗಾಳಿ ಇರೋದ್ರಿಂದ ಬೆಳೆ ಬರೋಂಗಿಲ್ಲ. ನಮಸ್ತೆ friend, Golden Soil Nature India Private Limited ವತಿಯಿಂದ ಇವತ್ತು ನಾವು ಕಿತ್ತೂರು ತಾಲೂಕು ತುರ್ಮೂರು ಎಂಬ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಎರಡು ಎಕರೆ ಮಿರ್ ಮಿರ್ಚಿಗೆ ಚಿಲ್ಲಿಗೆ ಯೂಸ್ ಮಾಡಿದ್ದಾರೆ ಪ್ರಾಡಕ್ಟು. ರೈತರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್ ತಮ್ಮ ಪರಿಚಯ ರೀ?
ಹಾಂ, ಮಾರುತಿ ಹೈವೇ ರೀ ಸರ್.
ಮಾರುತಿ ಹೆಬತ್ತಿ ರೀ.
ಹಾಂ ರೀ.
ಸರ್ ಊರು ರೀ?
ಊರು ತುರ್ಮರಿ ರೀ.
ತುರ್ಮೂರಿ ಸರ್.
ಹ್ಞೂ.
ಆಮೇಲೆ ಸರ್ ಇದು ಮೆಣಸಿನ ಗಿಡ ಎಷ್ಟು ಎಕರೆ ಐತೆ ಸರ್ ಇದು?
ಇದು ಎರಡು ಎಕರೆ ಐತಿ ಸರ್ ಅದು.
ಎರಡು ಎಕರೆ ರೀ.
ಹಾಂ ರೀ.
ವೆರೈಟಿ ರೀ?
ವೆರೈಟಿ ಆರ್ ಕೆ ಕ್ರಶ್ ರೀ.
R K crush.
ಹ್ಞೂ ರೀ.
ಈಗ ಇದು ಎಷ್ಟು ಎಷ್ಟನೇ ತಿಂಗಳದು ಈಗ ರೀ ಸರ್ ಇದು?
ಈಗ ನವಂಬರ್ ಒಂದನೇ ತಾರೀಕು ಹೆಚ್ಚಿದ್ರು ನಾವು ರೀ.
ಹ್ಞೂ Early variety.
ಇದು ಅರ್ಲಿ ವೆರೈಟಿ ಐತ್ರಿ. ಐವತ್ತು ದಿನಕ್ಕನ ಕಟಾವಿ ಬಂದ್ರಿ ಇದು.
ಹ್ಞೂ ರೀ.
ಈಗ ಎರಡೂವರೆ ತಿಂಗಳು ಆತ್ರಿ ಈಗ.
ಹಾಂ ರೀ.
ಎರಡು ಸಲ ಕೊದ್ದು ನೋಡ್ರಿ ಸರ್. ಇನ್ನು ಕೊಯ್ಯೋದು ಮೂರನೇ ಸಲ.
ಎರಡು ಸಲ ಕಟ್ಟಿಂಗ್ ಮೂರನೇ ಸಲ ಮಾಡೋದು.
ಮೂರನೇ ಸಲ ಈಗ ಎರಡೂವರೆ ತಿಂಗಳು ಆತ್ರಿ.
ಹ್ಞೂ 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 ಈ ಮೆಣಸಿನ ಗಿಡಕ್ಕೆ ನೀವು ರೀ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸಿದೆ ರೀ.
ಹಾಂ, ಬಳಸ್ಯಾವ್ರಿ.
ಈಗ ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಸಂಕ್ಷಿಪ್ತ ಮಾಹಿತಿ ಕೊಡ್ರಲ್ಲ ಸರ್.
ಏನಿಲ್ಲ ರೀ ಸರ್, ನಾವು ಈಗ ಅದನ್ನ ಮೆಣಸಿನ ಗಿಡ ಹಚ್ಚಿ ಹಚ್ಚಿದ್ದೆ ಒಂದು ಎಂಟು ದಿವ್ಸಕ್ಕೆ ರೀ.
ಹಾಂ ರೀ.
ನಾಗನಗೌಡ್ರು ನಿಮ್ದು ತಮ್ಮದು ಪರಿಚಯ ಆದ್ರಿ.
ಹಾಂ ರೀ.
ಪರಿಚಯ ಆದಾಗ ಹೆಂಗಾದ್ರೆ ನಮ್ದು ಗೋಲ್ಡನ್ ಸಾಯಿಲ್ ಚಲೋ ಭಾಳ ಐತಿ ಮತ್ತು ಇದನ್ನ ಯೂಸ್ ಮಾಡ್ರಿ ಅಂತ ಹೇಳಿ.
ಹ್ಞೂ
ಮತ್ತು ನಿಮ್ಮ ಕಬ್ಬನ್ನು ನೋಡಿದ್ರಿ ನಾವು.
ಹಾಂ ಹಾಂ ಹಾಂ
ನೀವು ಕಬ್ಬು ನೋಡಂದ್ಲೆ ಅಂದ್ರೆ ನಮ್ಗೆ ಏನು ಅನಿಸ್ತಿ, ಇದನ್ನು ಯೂ ನಾವು ಯೂಸ್ ಮಾಡ್ಬೇಕು ಅನ್ನೋ ಹಂಗೆ ಅಭಿಪ್ರಾಯ ಬಂದರೆ ಅವತ್ತು ಅವತ್ತನ ನಾವು ಅದನ್ನ ಹತ್ತು ಐದು ಲೀಟ್ರ್ can ಎರಡು ತೊಗೊಂಬಂದ್ರಿ.
ಹಾಂ ಅಭಿಪ್ರಾಯ ಬಂತು. ಹಾಂ ಹಾಂ ಹಾಂ
ತೊಗೊಂಬಂದ ಅಲ್ಲಿ ಕಬ್ಬಿಗೆ ಗೋಲ್ಡನ್ ಸಾಯಿಲ್ ಏನು ಯೂಸ್ ಮಾಡಿರಲ್ಲ ರೀ, ಅದನ್ನ ನೋಡಿ ಕೆಲಸ ನಮ್ಗೆ ಏನು ಅನಿಸ್ತಿ, ನಾವು ಯೂಸ್ ಮಾಡ್ಬೇಕು ಅನ್ನೋ ಹಂಗೆ ಇದು ಅನಿಸ್ತ್ರಿ.
ಕಾತು.
ಅವಾಗ ನಾವು ಅದನ್ನ ಐದು ಲೀಟ್ರ್ can ಎರಡು ತೊಗೊಂಬಂದ ಕಾಸ್ರಿ ಇದಕ್ಕೆ ಬಿಟ್ಟು ರೀ.
ಹಾಂ ರೀ.
ಅದಕ್ಕೆ ಡ್ರೆಂಚಿಂಗ್ ಮಾಡಿದ್ರು, ಡ್ರಿಪ್ನ್ಯಾಗ ಬಿಟ್ಟು ರೀ.
ಡ್ರಂಚಿಂಗ್ ಮಾಡಿದ್ರಿ ಮೊನ್ನೆ ಡ್ರಿಪ್ನ್ಯಾಗ. ಹಾಂ ರೀ.
ಡ್ರಿಪ್ನ್ಯಾಗ ಬಿಟ್ರಿ ಅಗ್ದಿ ಗಿಡ ಮತ್ತೆ ಫುಲ್ ಹೆಲ್ದಿ ಆಗಿ ಬರಾಕತ್ತವ ರೀ.
ಹಾಂ ಹಾಂ ಹಾಂ
ಮತ್ತು ಈಗ ಈಗ ಈ ಬ ದವಸ ಗಾಳಿಗೆ ಏನು ಈ ಮಿಶ್ರ ನಮ್ಮ ಏರಿಯಾದಾಗ ಬರಲ್ರಿ.
ಕರೆಕ್ಟ್.
ಆದ್ರೂ ಈ ವಾತಾವರಣದಾಗ ಇವು ಅಗ್ದಿ ಬೆಸ್ಟ್ ಬಂದಾವ್ರಿ. ಮತ್ತು ಗೋಲ್ಡನ್ ಸಾಯಿಲ್ ಯೂಸ್ ಮಾಡೋದ್ರಿಂದ ಒಟ್ಟು ಭೂಮಿಗೂ ಚಲೋ ಆಕತಿ, ಪೀಕಿಂಗ್ನು ಚಲೋ ಆಕತಿ ಅಂತ ನಮ್ಮ ಅಭಿಪ್ರಾಯ ಐತಿ.
ಹಾಂ ರೀ. ಪೀಕಿನ ಚಲೋ ಆಯ್ತು.
ಹ್ಞೂ
ಆಮೇಲೆ ಅಣ್ಣ ಇದಕ್ಕೆ ನೀವು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಮುಟ್ರ್ ಬಂದಿತ್ತಲ್ಲ ರೀ, ಮುಟ್ರ್ ಬಂದಾಗ ಅದು ವಿಕ್ಟರು ಪೆಂಡರ್ ಪ್ಲಸ್ ಅಂತ ಸ್ಪ್ರೇ ಮಾಡಿರಿ ನೀವು, ಅದು ಕಂಟ್ರೋಲ್ ಆತ್ರಿ ನಿಮ್ಗೆ?
ಹ್ಞೂ ರೀ. ಹಾಂ, ಸ್ಪ್ರೇ ಮಾಡಿದ್ರಿ. ಕಂಟ್ರೋಲ್ ಆತಲ್ರಿ.
ಹಾಂ, ಇಮಿಡಿಯೇಟ್ಲಿ ಕಂಟ್ರೋಲ್ ಬಂತು ರೀ ಅದು.
ಕಂಟ್ರೋಲ್ ಬಂತ್ರಿ.
ಹ್ಞೂ ಆಮೇಲೆ ಹೂವುದು ಹೂವು ಕಾಯಿದು ಹೆಂಗೆ ಅನ್ಸತ್ತಾರ ಸರ್ ನೀವು?
ಏ ಹೂವು ಮೀಡಿಯದು ಫುಲ್ ಐತ್ರಿ, ಅಗ್ದಿ ಫುಲ್ ಇದೈತ್ರಿ ಹೂವು.
ಹಾಂ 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 ರೀ.
ನೋಡ್ರಿ, ಈಗ ನೀನು ಕಟಾವು ಮಾಡಿದವ್ರಲ್ಲ, ನಿನ್ನೆ ಕಟಾವು ಮಾಡಿದವ್ರಿ.
ಕಟಾವಾಗಿದಾವೆ ರೀ. ಹಾಂ ಹಾಂ ಹೌದು ಹೌದು, ಹೂವು ಐತೈತಿ ಈಚ್ ಈಚ್ ಎಷ್ಟು ಅದ ನೋಡ್ರಿ.
ಇಲ್ಲಿ ನೋಡ್ರಿ ಹೂವು ಅದನ್ನ ನೋಡ್ರಿ ನೋಡ್ರಿ. ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಾಯಿ ಐತಿ, ಎಲ್ಲ ಹೂವು ಎಲ್ಲ ಇದೈತಿ.
ಹಾಂ ಈಗ ನಿಮಗೆ ಡಿಸೀಸ್ದು ಬಂದಂಗೆ ಏನು ಅನ್ನಿಸ್ತಾ ಇಲ್ಲ ಪ್ಲಾಟ?
ಏನಿಲ್ರಿ, ಏನಿಲ್ಲ.
ಹಾಂ ಈಗ ನೋಡ್ರಲ್ಲ ಕಾಯಿ ಈಗ ಹ್ಞೂ
ಹ್ಞೂ, ಕಾಯಿ ನೋಡ್ರಿ, ಇದ ನಿನ್ನೆನೆ ಮಾರ್ಕೆಟ್ದಾಗ ರೀ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಮಾರಿದ ನೋಡ್ರಿ.
ನಾಲ್ಕುನೂರ ಇಪ್ಪತ್ತು ರೀ.
ಕರಿಕಾಯಿಕ್ಕಿಂತನೂ ಹೆಚ್ಚು ಮಾಡಿದಾರೆ. ಕರಿಕಾಯಿ ರೇಟ್ ಹೆಚ್ಚು ಅಂತಾರೆ ರೀ, ಅದಕ್ಕಿಂತ ರೇಟ್ ಹೆಚ್ಚು ಮಾರಿದಾರೆ ನೋಡ್ರಿ.
ಹಾಂ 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 ಅಲ್ಲ ಈ ಸೈಜ್ ಉದ್ದ ಇದೆಲ್ಲ ಐತ್ರಲ್ಲ.
ಹಾಂ ರೀ.
ಈಗ ನಿಮ್ಮ ನಿಮ್ದು ಅಭಿಪ್ರಾಯ ಈಗ ಹೆಂಗೆ ಅನ್ಸೈತ್ರಿ ಬೆಳೆ ನೋಡಿ ನಿಮ್ಗೆ ಹೆಂಗೆ ಅನ್ಸೈತೆ? ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬೆಳೆಸಿ ನಾವು ಮೆಣಸಿನ ಗಿಡ ಬೆಳೆಸ್ಬೋದು ಅನಿಸ್ತೈತಿ?
ಅದು ಬೆಳೆಸ್ಬೋದಲ್ರಿ, ಬೆಳೆಸ್ಬೋದು ರೀ.
ಹ್ಞೂ ಬೆಳೆಸ್ಬೋದು ರೀ.
ಹ್ಞೂ ರೀ.
ಈಗ ನಿಮ್ದು ನಿಮ್ದು ಸ್ವಂತ ನರ್ಸರಿನೂ ಐತ್ರಿ ಈಗ?
ಒಂದು ನರ್ಸರಿ ಐತ್ರಿ.
ನರ್ಸರಿನೂ ಐತಿ, ವೆರೈಟಿಗಳಂತೂ ನಿಮ್ಮ ಕಡೆ ಭಾಳ ಇದಾವೆ ರೀ.
ಹಾಂ ಹ್ಞೂ ರೀ.
ವೆರೈಟಿ ಇಂಪಾರ್ಟೆಂಟ್ಗಿಂತನೂ ನಾವು ಕೊಡೋ ಪ್ರಾಡಕ್ಟ್ ಭಾಳ ಇಂಪಾರ್ಟೆಂಟ್.
ಆ ಭೂಮ್ಯಾಗ ಇದು ಬೇಕಲ್ರಿ, ವೆರೈಟಿ ಚಲೋ ಅದಾವ ಅಂದ್ರೆ ಭೂಮ್ಯಾಗ ತಾಕತ್ತು ಬೇಕ್ರಿ.
ತಾಕತ್ತು ಬೇಕು ರೀ.
ಮತ್ತು ನಾವು ಚ ಈ ಗೋಲ್ಡನ್ ಸಾಯಿಲ್ದಂಥ ಚಲೋ ಮಟೀರಿಯಲ್ಸ್ ನಾವು ಉಪಯೋಗ ಮಾಡೋದ್ರಿಂದ ಅದು ಯೂಸ್ ಆಕತಿ ಹೆಚ್ಚು.
ಹಾಂ ಹಾಂ ಯೂಸ್ ಆಗ್ತೈತೆ.
ಮತ್ತು ನಾವು ಚಲೋ ವೆರೈಟಿ ತಂದ ಕಸ ಅದು ಅದಕ್ಕೆ ಏನು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದು ಇದಾವಲ್ರಿ.
ಅವು ಎಷ್ಟು ಆಗ್ತೈತೆ ರೀ.
ಹ್ಞೂ
ಹ್ಞೂ. ಆಮೇಲೆ ನಿಮ್ಮ ಬ್ರದರು ಯೂಸ್ ಮಾಡಿರಿ ಇದನ್ನು ರೀ?
ಹಾಂ, ಬ ಮಾಡ್ಯಾರಲ್ರಿ.
ಹಾಂ, ಅವರು ಯೂಸ್ ಮಾಡಿರಿ.
ಹಾಂ, ಇಲ್ಲ, ಅದು ಆರನೇ ಬಿಡ್ ಕೊಯ್ಯತ್ತಾರ ಈಗ ಅವ್ರು.
ಅವ್ರದ್ದು ರಿಸಲ್ಟ್ ಹೆಂಗೆ ಅನಿಸ್ತಿರಲ್ಲ ರೀ? ಆರನೇ ಬಿಡ್ ಕೊಯ್ಯತ್ತಾರ.
ಹ್ಞೂ ರೀ.
ಅಂದ್ರೆ ಈ ಥರ ಗಿಡ ಗಾಳ ಆಗೋಂಗಿಲ್ಲ ಅಂತೀರಿ ನೀವು ಇದು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ.
ಹಾಂ ಹಾಂ ರೀ, ಹಾಂ, ಯೂಸ್ ಮಾಡೋದ್ರಿಂದ.
ಹ್ಞೂ ಹ್ಞೂ. ಈಗ ರೈತರಿಗೆ ಏನು ಸಂಕ್ಷಿಪ್ತವಾಗಿ ಏನು ಹೇಳ್ಬೇಕು ಬಯಸ್ತಾರಣ್ಣ ನೀವು?
ಅಂದ್ರೆ ಈ ರಾಸಾಯನಿಕ ಕಟ್ಟೋದ್ರಿಂದ ಭೂಮಿ ಮತ್ತಟ್ ಕೆಟ್ಕೊಂತ ಹೋಗತ್ರಿ.
ಹಾಂ ರೀ.
ಅದಕ್ಕೆ ಈ ಗೋಲ್ಡನ್ ಸೈಜಿಂದ ಆರ್ಗ್ಯಾನಿಕ್ ಏನದಾವಲ್ರಿ, ಇವ್ನ ಯೂಸ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ನಮ್ಮ ಇಟ್ಕೋಬೋದು ಮತ್ತು ಮುಂದಿನ ಪೀಳಿಗೆಗೂ ನಾವು ಭೂಮಿ ಫಲವತ್ತೆ ಆದ ಭೂಮಿಯನ್ನು ಕೊಡ್ಬೋದು ರೀ.
ಹಾಂ ಹಾಂ ಕೊಡ್ಬೋದು.
ನಾವು ರಾಸಾಯನಿಕ ಉಪಯೋಗ ಮಾಡೋದ್ರಿಂದ ನಮ್ಮ ಕಾಲಕ್ಕನೇ ಇದು ಭೂಮಿ ಎಲ್ಲ ಬರಡಾಗಿ ಹೋಗಿಬಿಡ್ತೈತಿ.
Correct correct correct.
ಹ್ಞೂ ರೀ.
ಈಗ ಎರಡು ಬೀಡ್ ಮುಗಿಸಿದ್ರಿ, ಈಗ ಮೂರನೇ ಬೀಡ್ ಹರ್ಯಾರ ಈಗ.
ಹರಿ ರೀ.
ಆದರೂ ಈ ನಮ್ನಿ ಹೂವು ಕಾಯಿ ಐತಿ, ಯಾವುದೂ ರೋಗ ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಮ ನೀವು ಹೇಳೋ ಲೆಕ್ಕಕ್ಕೆ ದೌಸ್ ಗಾಳಿ ಇರೋದ್ರಿಂದ ಬೆಳೆ ಬರೋಂಗಿಲ್ಲ ಅಂತೀರಿ.
ಹ್ಞೂ ರೀ.
ಆದರೂ ಬೆಳೆ ಎಷ್ಟು ನಿಮಗೆ ತೃಪ್ತಿ ಅನಿಸ್ತೈತೆ ರೀ ಅದು ಗೋಲ್ಡನ್ ಸಾಯಿಲ್ ಬಳಸಿದಕ್ಕೆ ರೀ?
ಏ ಅಗದಿ ಚಲೋ, ಏ ಭಾರಿ ಇದೆ ರೀ.
ಆಮೇಲೆ ಖರ್ಚು ವೈಸ್ ಹೆಂಗೆ ಅನಿಸ್ತೈತೆ ಸರ್ ನಿಮಗೆ ಇದಕ್ಕೆ, ಇದು ರಾಸಾಯನಿಕ ಖರ್ಚಿಗೂ ಇದು?
ರಾಸಾಯನಿಕ ಇದಕ್ಕೆ ಭಾಳ ಫರ್ಕ್ ಆಕತ್ತಲ್ರಿ.
ಹಾಂ ರೀ.
ಈ ರಾಸಾಯನಿಕ ಒಂದಷ್ಟು ಕೆಮಿಕಲ್ಸ್ ಅದಾವ್ರಿ.
ಹಾಂ,
ಅವು ಎಷ್ಟು ರೀ, ಒಂದು ಹದಿನೈದು ಎಮ್ ಎಲ್ ಎರಡು ಎರಡು ಸಾವಿರ ರೂಪಾಯಿ ಅದಾವ್ರಿ ವೆರೈಟಿ.
ಎರಡು ಎರಡು ಸಾವಿರ ಇದಾವೆ ರೀ.
ಹ್ಞೂ ರೀ. ಅವು ಹೆಸರು ಏನು ಹೇಳೋದು ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ. ಅದ ಅದ ರೀ.
ಅದು ಅದು ಅದನ್ನ ಲೆಕ್ಕ ಹಾಕಿರಿ ಇದು ಚೀಪ್ನ ಅಲ್ರಿ.
ಚೀಪ್ ಆಗ್ತೈತೆ, ಕಡಿಮೆ ಆಗ್ತೈತೆ ರೀ.
ಹಾಂ, ಕಡಿಮೆ ಆಕತ್ರಿ.
ಅಂದ್ರೆ ಇಳುವರಿ ಒಳಗೂ ಹೆಚ್ಚಾಗ್ತೈತಿ.
ಹ್ಞೂ
ಆಮೇಲೆ ಇದು ನಿಮ್ಗೆ ಇಳುವರಿ ಅಂತೂ ಫೈನಲ್ ಆಗೋ ಮಟ್ಟ ಇಳುವರಿ ಒಳಗೆ ನಿಮ್ಗೆ ಇನ್ನೂ ಇದು ಇರ್ತೈತೆ ರೀ.
ಹಾಂ ಹ್ಞೂ ರೀ.
ಪೂರಾ ಕಟ್ಟಿಂಗ್ ಮುಗಿದ್ಮ್ಯಾಗ ಇಳುವರಿ ಮ್ಯಾಗ ನಿಮ್ಗೆ ನಂಬಿಕೆ ಬರೋದ್ರಿ. ಈಗ ರಿಸಲ್ಟ್ ಮಾತ್ರ ಈಗ ನಿಮ್ಗೆ ಹೆಂಗೆ ಆಗೈತೆ ರೀ, ಇದ್ದಿದ್ದು ಗಿಡಗಳು ಚಲೋ ಇದ್ದಿದ್ದಕ್ಕೆ, ಹೆಲ್ದಿ ಇದ್ದಿದ್ದಕ್ಕೆ ನಿಮಗೆ ಈಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೈತೆ ಅಂತ ಗೊತ್ತಾಗೈತೆ.
ಹಾಂ, ನಂಬಿಕೆ ಬರೋದು. ಹಾಂ ರೀ.
ಇಳುವರಿದ ಎಲ್ಲ ಕಟ್ಟಿಂಗ್ ಆಗಿ ಮುಗಿಯೋ ಮಟ್ಟ ನಿಮ್ಗೆ ಇಳುವರಿದ ಒಂದು ನೈಂಟಿ ಪರ್ಸೆಂಟ್ ಗೊತ್ತಾಗಂಗಿಲ್ಲ.
ಹಾಂ, ಗೊತ್ತಾವಲ್ರಿ.
ಈಗ ಇಳುವರಿದ ಆಮೇಲೆ ಮಾತಾಡೋಣ ರೀ, ಇಳುವರಿದ ನೆಕ್ಸ್ಟ್ ವಿಡಿಯೋ ಮಾಡ್ತೇವೆ ಮಾತಾಡೋಣ ರೀ.
ಅಂದ್ರೆ ಇನ್ನೂ ಹಾಂ ಹಾಂ ರೀ. ಹಾಂ,
ಈಗ ಇದ್ದಿದ್ದ ಪೊಸಿಷನ್ ಪ್ರಕಾರ ನಿಮ್ಗೆ ಹೆಂಗೆ ಸ್ಟೇಬಲ್ ಅನಿಸ್ತೈತೆ ರೀ ಬೆಳೆ ರೀ? ಬೆಳೆ ಹಾಂ ರೀ, ಬೆಸ್ಟ್ ಐತ್ರಿ.
ಸ್ಟೇಬಲ್ ಐತಲ್ರಿ, ಅಗದಿ ಚಲೋ ಐತ್ರಿ, ಬೆಸ್ಟ್ ಐತಿ. ಹ್ಞೂ, ಭಾರಿ ಖುಷಿ ಐತಿ.
ಹ್ಞೂ ಹ್ಞೂ.
ಮೊನ್ನೆ ಅವ್ರ ಆರ್ ಕೆ ಕ್ರಷ್ ಕಂಪ್ನಿಯವರು ಇಲ್ಲಿ ಫಂಕ್ಷನ್ ಇಟ್ಕೊಂಡಿರ್ರಿ.
ಹಾಂ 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 ಹಾಂ.
ಏನು ರೈತರು ಬಂದು ನೋಡಿ ಕಾಸು ಎಲ್ಲ ಭಾಳ ಖುಷಿ ಪಟ್ರಿ.
ಭಾಳ ಖುಷಿ ಪಟ್ಟರು. ಹಾಂ ಹಾಂ
ಹ್ಞೂ ರೀ, ಅಗ್ದಿ ಏನು ಭಾರಿ ಗಿಡ ಅದ, ಇಂಥ ವಾತಾವರಣದಾಗ ಇಷ್ಟು ಚಲೋ ಗಿಡ ಬಂದವಲ್ಲ ಅಂತೇಳಿ ಭಾರಿ ಖುಷಿ ಪಟ್ರಿ.
ಹಾಂ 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 ಅಪ್ರಿಷಿಯೇಟ್ ಮಾಡ್ಯಾರ.
ಸರ್ ಅವ್ರಿಗೆ ಏನು ನೀವು ಹೇಳಿದ್ರಿ ಅಂದರೆ ಹಿಂಗೆ ಬರಕ್ಕೆ ಕಾರಣ ಏನು ಕೇಳಿದ್ರು ಅವ್ರಿಗೆ ಏನು ಹೇಳಿದ್ರಿ ಅಂತ?
ಅವ್ರ ಅದು ತಮ್ಮ ಸೀಡ್ಸದಷ್ಟ ಅವ್ರು ಪ್ರಚಾರ ಮಾಡೋದೈತ್ರಿ.
ಹಾಂ ಹಾಂ
ಆ ನಾವು ಬಂದ ರೈತರಿಗೆ ಹಿಂಗೆ ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದೆವು ಮತ್ತು ಹಿಂಗೆ ಹಿಂಗೆ ಅವ್ರನ್ನ ಆರ್ಗ್ಯಾನಿಕ್ ಉಪಯೋಗ ಮಾಡಿದೆವು ಅಂತ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್.
ಹಾಂ, ಅದಕ್ಕೆ ಏನಂದ್ರಿ ಸರ್ ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಏ ಚಲೋ ಐತಂದಲ್ರಿ.
ಅಂದ್ರೆ ಅವ್ರು ಏನ್ರ ನಾವು ಬಳಸ್ತೇವೆ ಅದು ಏನ್ರ ಅಂದ್ರು?
ಹಾಂ, ನಾವು ಮಾಡ್ದೆವು ಅಂತ ಹೇಳಿರಲ್ರಿ.
ಹೌದ್ರಿ ಸರ್.
ಹ್ಞೂ
ಸರ್ ತಮ್ಮ ನರ್ಸರಿ ಐತಂತ ಹೇಳಿದ್ರಿ, ತಮ್ಮ ನರ್ಸರಿ ಬರೋ ರೈತರಿಗೆ ತಾವು ಈ ಗೋಲ್ಡನ್ ಸಾಯಿಲ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ರೆ ನಮ್ಮ ಕಂಪ್ನಿಗೂ ಅನುಕೂಲ ಆಕೈತಿ.
ಹ್ಞೂ ಹ್ಞೂ ಇಲ್ಲ ಮ ಹೇಳ್ತಾವಲ್ರಿ.
ಅಂದ್ರೆ ಏನೈತೆ ನಿಮ್ದು ಫ್ಯಾಕ್ಟ್ ಹೇಳ್ರಿ ಸರ್.
ಹ್ಞೂ ಹಾಂ ಹಾಂ
ನಿಮ್ಮ ನರ್ಸರಿ ಒಳಗೂ ಸ್ವಲ್ಪ ಅದ್ರ ಬಗ್ಗೆ ತಿಳಿಸಿ ಹೇಳಿದ್ರಂದ್ರೆ ಈ ಥರ ಮಾಡ್ರೆ ನಿಮ್ಗೆ ಚಲೋ ಆಕೈತೆ ಅಂತ ಹೇಳಿದ್ರಂದ್ರೆ ನಮ್ಮ ಅವ್ರಿಗೂ ಇಳುವರಿ ಚಲೋ ಬರ್ತೈತಿ, ಆಮೇಲೆ ನಿಮ್ಮ ನರ್ಸರಿಗೆ ಒಂದು ಹೆಸರು ಚಲೋ ಬರ್ತೈತಿ.
ಹಾಂ ಹಾಂ
ಅಂದ್ರೆ ಇಂಥ ನರ್ಸರಿ ಒಳಗೆ ಅಗಿ ತೊಗೊಂಡು ಇಂಥ ಔಷಧ ತೊಗೊಂಡಿವಿ ಅಂತ ಅವ್ರು ಹೇಳ್ತಾರೆ.
ಹಾಂ ಹಾಂ ರೀ. ಹ್ಞೂ ರೀ. ಏ ಹೇಳ್ತಾರೆ ಸರ್, ಹೇಳ್ತಾರೆ.
ಸರ್ ಇಳುವರಿ ಎಷ್ಟು ಬರ್ಬೋದು ಸರ್ ನಿಮ್ಮ ಪ್ರಕಾರ ಅಂದಾಜು?
ನಮ್ಮ ಪ್ರಕಾರ ರೀ ಏನು ಒಟ್ಟು ನೋಡ್ಬೇಕ್ರಿ. ಒಟ್ಟು ಲಾಸ್ಟ್ ಇಯರ್ ನಾವು ಇಳುವರಿ ಚಲೋ ಬಂದೈತ್ರಿ, ಇದ ವೆರೈಟಿ ರೀ.
ಹ್ಞೂ
ಆ, ಈಗ ಇದನ್ನ ಯೂಸ್ ಮಾಡಿದಲ್ಲ ಇನ್ನೂ ಇದಕ್ಕಿಂತ ಹೆಚ್ಚು ಬರ್ಬೋದು ಅಂತ ಐತ್ರಿ. ಒಟ್ಟು ಅಂದ್ರೆ ಎಂಟು ಬೀಡಕ್ಕೆ ಮಟಕ್ಕೆ ಹೋದಿದ್ರು ನಾವು ಲಾಸ್ಟ್ ಇಯರ್ ರೀ.
ಲಾಸ್ಟ್ ಇಯರ್
ಎಂಟು ಬೀಡ. ಈ ಸಲ ನೀವು ಹತ್ತರ ಮ್ಯಾಲೆ ಹೋಗ್ತೈತೆ ಖರೆ, ಕಡಿಮೆ ಬರೋಂಗಿಲ್ಲ ರೀ.
ಎಂಟು ಬೀಡ್. ಹಾಂ ರೀ, ಅದೇ ನೀ ಯಾಕಂದ್ರೆ ಈಗ ಮೂರನೇದು ಸ್ಟಾರ್ಟ್ ರೀ, ಇನ್ನು ಇನ್ನು ನೋಡ್ಬೋದು ರೀ ಇನ್ನು ಹೆಂಗೆ ಇದಾಗ್ತದೆ.
ಈಗ ಕಂಟಿನ್ಯೂ ವೆಜ್ ಪವರು. ಹ್ಞೂ ಹ್ಞೂ ಅಲ್ಲ, ನೀವು ಮಲ್ಚಿಂಗ್ ಅಂತೂ ಮಾಡಿದ್ದೀರಿ ಈಗ, ನಿಮಗೆ ಕಳೆಯೋದಂತೂ ಪ್ರಶ್ನೆ ಬರೋಂಗಿಲ್ಲ.
ಹ್ಞೂ ರೀ. ಹಾಂ ರೀ.
ನೀವು ವೆಜ್ ಪವರು, ಟ್ರ್ಯಾಕ್ ಪವರ್ ಎಲ್ಲ ಕಂಟಿನ್ಯೂ ಕೊಟ್ಕೋತ ಇದು ಮಾಡ್ಕೋತ ಹೋದ್ರಿ ಅಂದ್ರೆ ರೀ, ಟೋಟಲಿ ನಿಮಗೆ ಅದು ಇಳುವರಿ ಒಳಗೆ ಹೆಚ್ಚು ಹಾಕೋತ ಹೋಗ್ತೈತಿ.
ಹಾಂ ರೀ.
ಇಳುವರಿ ಬಗ್ಗೆ ಅದನ್ನೇ ಏನ್ರ ನಾ ಲಾಸ್ಟಿಗೆ ಮಾತಾಡೋಣ ರೀ.
ಹಾಂ ಹಾಂ. ಹಾಂ ಹಾಂ.
ಲಾಸ್ಟ್ ಆ ಥರ ಮುಗಿಯೋ ಮಟ್ಟ ನಾವು ಅದ್ರದ್ದು ಮಾತಾಡಕ್ಕೆ ಹೋದ್ರೆ ಅದಕ್ಕೆ ಅರ್ಥ ಇರೋಂಗಿಲ್ಲ ರೀ. ಅದು ಕಾಯಿ ಹೆಂಗೆ ಬರ್ತೈತೆ ನೋಡ್ಕೊಂಡು ಕರ್ಸಿ ಮಾತಾಡೋಣ ರೀ.
ಹಾಂ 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 ಹಾಂ. ಹಾಂ ರೀ.
ಆಮೇಲೆ ನೀವು ಜೋಳ ಒಂದು ಹೊಸ ಪದ್ಧತಿ ಒಳಗೆ ಜೋಳ ಮಾಡಿದ್ದೀರಿ ಅದನ್ನು ರೀ.
ಹಾಂ ರೀ.
ಈ ಜೋಳದ ಸ್ವಲ್ಪ ಮಾಹಿತಿ ಕೊಡ್ರಲ್ಲ, ಹೆಂಗೆ ಯಾವ ಸಿಸ್ಟಮ್ಲೆ ಮಾಡಿರಿ, ಏನು ಮಾಡಿರಿ?
ಜೋಳ ಅಂದ್ರೆ ನಮ್ಮ ನರ್ಸರಿಯಾಗ ಅವಾಗ ಒಂದು ಸ್ವಲ್ಪ ತರಕಾರಿ ಇವಕ್ಕೆ ಸಸಿ ಮಾಡೋದು ಕಮ್ಮಿ ಇತ್ತು ರೀ.
ಹಾಂ
ನರ್ಸರಿ ಕುಲ್ಲ ಇತ್ತು ಹಂಗಂದ್ರೆ ಜೋಳ ಬಿತ್ಬೇಕಂತ ವಿಚಾರ ಮಾಡಿದ್ವಿ ರೀ.
ಹಾಂ
ಯಾವಾಗ ರೀ? ಸೆಪ್ಟೆಂಬರ್ ಎಂಡಿನ್ಯಾಗ ರೀ.
ಹಾಂ ರೀ.
ಅವಾಗ ಹಂಗಂದ್ರೆ ನಾವು ಒಂದ್ ಸ- ಸಸಿ ಮಾಡಿ ಕಾಸು ಜೋಳ ಮಾಡ್ರಿ ಹೆಂಗೆ ಆಕತಿ ನೋಡ್ಬೇಕಂದ್ರೆ ನಮ್ಮ ಸ್ವಂತ ಪ್ರಯೋಗ ರೀ.
ಸೊ ಅದ ಅದ ರೀ.
ಸ್ವಂತ ಪ್ರಯೋಗ ಮಾಡಿ ಮಾಡಿದ್ವಿ ರೀ.
ಹ್ಞೂ
ಅದನ್ನ ಎರಡೂವರೆ ಫುಟ್ ಸಾಲ್ ಬಿಟ್ಟವ್ರಿ.
ಹಾಂ ರೀ.
ಎರಡೂವರೆ ಫುಟಿನ ಸಾಲ್ ಬಿಟ್ಟು ದೀಡ್ ಫುಟ್ ಒಂದು ತರುವ ಹಚ್ಚಿದ್ವಿ ರೀ. ಈ ಮೆಷಿನ್ ತರುವ ಹೆಂಗೆ ಹಚ್ತಾರಲ್ಲ ಹಂಗೆ ಎರಡೂವರೆ ಫುಟಿನ ಸಾಲ ದೀಡ್ ಫುಟ್ ಒಂದು ತರುವ ಹಚ್ಚಿದ್ವಿ ರೀ.
ತರುವ ಹಚ್ಚಿರಿ. ಕರೆಕ್ಟ್.
ಅದು ಒಂದೊಂದು ಸಸಿ ಮೂರು ಮೂರು ಮರಿ ಬಿಟ್ಟತ್ರ ಅದು.
ಮರಿ ಬಿಟ್ಟೈತೆ. ಹಾಂ,
ಮೂರು ಮೂರು ಮರಿ ಬಿಟ್ಟು ಅಗ್ದಿ ಈಗ ಅವು ಒಂದು ಪೂಟಿನ ಲೆವೆಲ್ ಅದಾವ ನೋಡ್ರಿ ಗೊಂಜಾಳ ತಿನಿ, ಈ ಜೋಳ ತಿನ್ನಿ ರೀ.
ಹೌದು ಹೌದು ಹೌದು, ಇದಾವೆ ಇದಾವೆ ಜನಿ ಇದಾವ್ರಲ್ಲ ರೀ.
ಒಂದೊಂದು ಪೂಟಿನ ಲೆವೆಲ್ ಅದಾವ್ರಿ. ಮತ್ತು ಅಗ್ದಿ ಜೀರೋ ಖರ್ಚು ನೋಡ್ರಿ, ಅದಕ್ಕೆ ಏನು ಖರ್ಚಿಲ್ಲ ರೀ.
ಜೀರೋ ಬಜೆಟ್. ಹ್ಞೂ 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 ಹ್ಞೂ
ಅಂದ್ರೆ ಸಸಿ ಹೆಚ್ಚಿದ್ವಿ ರೀ, ಎರಡು ಸಲ ಅದ್ರಾಗ ಎಡಿ ಹೊಡೆದು ಎತ್ತಿಲ್ಲ ರೀ. ಒಂದು ಕಸಾನು ಇಲ್ಲ ಏನೂ ಇಲ್ಲ, ಅಗ್ದಿ ಫಸ್ಟ್ ಕ್ಲಾಸ್ ಬಂದತ್ ಬಿಡ್ರಿ ಅದು.
ಕರೆಕ್ಟ್ ಕರೆಕ್ಟ್.
ಮತ್ತು ಅದು ಚಲೋ ಐತಿ ಬಿಡ್ರಿ ಅದು.
ಹ್ಞೂ ಹ್ಞೂ
ಅದು ಅಂದ್ರೆ ಈಗ ಮೂ ಎರಡೂವರೆ ಮೂರುವರೆ ತಿಂಗ್ಳಿಗೆ ಬರ್ತೈತ್ರಿ ಅದು.
ಕರೆಕ್ಟ್ ಕರೆಕ್ಟ್.
ಮತ್ತು ಯಾವುದೇ ಅದಕ್ಕೇನು ಇದಿಲ್ಲ, ರೋಗ ಇಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಚಲೋ ಐತ್ರಿ, ವೆರೈಟಿನೂ ಚಲೋ ಐತಿ ಮತ್ತು ಇದು ಚಲೋ ಐತ್ರಿ.
ಕರೆಕ್ಟ್.
ಸರ್, ಈಗ ಮೆಣಸಿನ್ಕಾಯಿ ನೀವು ಎರಡು ಬೀಡ್ ಕೊಯ್ದಿನ ಅಂತಿರಲ್ಲ, ಇದು ಎಷ್ಟು ಆಗಿತ್ತು ಸರ್ ಇಳುವರಿ ಎರಡು ಬೀಡ್ನ್ಯಾಗ?
ಆ, ಇಳುವರಿ ಮೊನ್ನೆ ಅದು ಎರಡು ಒಂದು ನೂರ ಎಂಬತ್ತು ಮಣ ಆತು ನೋಡ್ರಿ ಅದು.
ಅಂದ್ರೆ ಸರ್ ಟ ಕಿಲೋ ಟನ್ ಲೆಕ್ಕದೊಳಗೆ ಹೇಳ್ರಿ.
ನಮ್ಮ ಕಡೆ ಮಣದ ಮೇಲೆ ಲೆಕ್ಕ ಮಾಡ್ತಾರೆ.
ಮನದ ಮೇಲೆ ಹಾಂ.
ಹಾಂ,
ಅಂದ್ರೆ ಒಂದು ಎಷ್ಟು ಆತು ಸರ್ ಇದು? ಒಂದು ನೂರ ಎಂಬತ್ತು ಹತ್ತು ಕೆ ಜಿಗೆ ಒಂದು ಮಣ ರೀ.
ಒಂದು ಮನ ರೀ.
ಹಾಂ,
ಒಂದು ನೂರ ಎಂಬತ್ತು ಮಣ ಆಗೈತೆ ರೀ.
ಹ್ಞೂ ಎಂಟು
ಒಂದು ನೂರ ಎಂಬತ್ತು ಮಣ.
ಅಂದ್ರೆ ಹದಿನೆಂಟು ನೂರು
ಹ್ಞೂ
ಹಾಂ, ಹದಿನೆಂಟು ನೂರು
ಹದಿನೆಂಟು ನೂರು ಕೆ ಜಿ ಆಯಿತು
ಹದಿನೆಂಟು ಕೆ
ಹದಿನೆಂಟು ನೂರು ಕೆ ಜಿ.
ಎರಡು ಬೀಡಿಗೆ.
ಎರಡು ಬಿ
ಎಲ್ರಪ್ಪ ಇದು ಸೆಕೆಂಡ್ರಿ ಕಟಾವು ಅಷ್ಟೇ ರೀ.
ಹಾಂ
ಸೆಕೆಂಡ್ ಕಟಾವು ಅಷ್ಟೇ ರೀ.
ಹಾಂ, ಫಸ್ಟ್ನೇದ್ದ ಐವತ್ತು ಮಣ ಆಗಿತ್ತು ಸರ್.
ಒಂದೇದು ರೀ ಅಂದ್ರೆ ಐದುನೂರು ಕೆ ಜಿ,
ಐವತ್ತು.
ಐದುನೂರು.
ಒಟ್ಟು ಇಪ್ಪತ್ತ್ಮೂರು ನೂರು ಕೆ ಜಿ ಬಂತು ರೀ ಈಗ.
ಹಾಂ,
ಅಂದ್ರೆ ಎರಡು ಟನ್ ಮುನ್ನೂರು ಕಿಲೋ ಬಂತು.
ಹಾಂ, ಈಗ ಬಂತು ಬಂತು ರೀ.
ಈಗ ಸದ್ಯ ಬಂದೈತೆ.
ಹೆಂಗೆ ಹೆಂಗೆ ಅನ್ಸುತ್ತೆ ಸರ್ ಸರ್ ಎರಡು ಟನ್ ಮುನ್ನೂರು ಕೆ ಜಿ ಬಂತು ಇಳುವರಿ ಎರಡು ಬೀಡಿಗೆ, ನಿಮ್ಗೆ ಹೆಂಗೆ ಅನ್ಸುತ್ತೆ? ಅಂದ್ರೆ ವ್ಯತ್ಯಾಸ,
ಇದು ಅದು ಈಗ ಮೂರನೇದ್ದು ಅದಕ್ಕಿಂತ ಹೆಚ್ಚು ಬರ್ತದೆ ಸರ್ ಇದು.
ಹ್ಞೂ
ಅದು ವ್ಯತ್ಯಾಸ ಅನ್ನಿಸ್ತು
ಹಾಂ,
ಇಲ್ಲ, ಈ ಈಗ
ನಿಮ್ಗೆ?
ವ್ಯತ್ಯಾಸ ಸರ್.
ಐತಲ್ಲ ರೀ, ಇದಕ್ಕೆ ನೋಡ್ರಲ್ಲ, ಇದಕ್ಕೆ ಕಾಯ್ದು ಎಷ್ಟು ಅದಾವೆ ನೋಡಿರಿ, ಇದಕ್ಕೆ ಕಾಯಿ ಇದಕ್ಕೆ ನೋಡ್ರಲ್ಲ, ಈಗ ಹೂವು ಇದೆಲ್ಲ ನೋಡ್ರಿ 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 ಅದು.
ಹಾಂ ಹಾಂ ರೀ. ಇದು ಅಗ್ದಿ ಇದೈತ್ರಿ ನೋಡ್ರಿ ಇವೆಲ್ಲ ಹ್ಞೂ
ಅಂದ್ರೆ ಸರ್ ನೀವು ಮೊದಲು ಬ ಲಾ ಹೋದ ವರ್ಷ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿ ಮಾಡ್ತಿದ್ರಲ್ಲ ಸರ್, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಿಮಗೆ ಇಳುವರಿ ಒಳಗೆ ಏನರ ಈಗಿನ ಮ ಈಗ ಸರ್ ಸರ್ ನಿಮ್ಮ ಪ್ರಕಾರ ಅಂದಾಜು
ಹಾಂ ಹಾಂ ಹಾಂ. ನಮ್ಮ ಪ್ರಕಾರ ರೀ ಏನು ಒಟ್ಟು ನೋಡ್ಬೇಕ್ರಿ. ಒಟ್ಟು ಲಾಸ್ಟ್ ಇಯರ್ ನಾವು ಇಳುವರಿ ಚಲೋ ಬಂದೈತ್ರಿ, ಇದ ವೆರೈಟಿ ರೀ.
ಹ್ಞೂ ಹ್ಞೂ
ಆ, ಈಗ ಇದನ್ನ ಯೂಸ್ ಮಾಡಿದಲ್ಲ ಇನ್ನೂ ಇದಕ್ಕಿಂತ ಹೆಚ್ಚು ಬರ್ಬೋದು ಅಂತ ಐತ್ರಿ. ಒಟ್ಟು ಅಂದ್ರೆ ಎಂಟು ಬೀಡಕ್ಕೆ ಮಟಕ್ಕೆ ಹೋದಿದ್ರು ನಾವು ಲಾಸ್ಟ್ ಇಯರ್ ರೀ.
ಲಾಸ್ಟ್ ಇಯರ್
ಎಂಟು ಬೀಡ. ಈ ಸಲ ನೀವು ಹತ್ತರ ಮ್ಯಾಲೆ ಹೋಗ್ತೈತೆ ಖರೆ, ಕಡಿಮೆ ಬರೋಂಗಿಲ್ಲ ರೀ.
ಎಂಟು ಬೀಡ್. ಹಾಂ ರೀ, ಅದೇ ನೀ ಯಾಕಂದ್ರೆ ಈಗ ಮೂರನೇದು ಸ್ಟಾರ್ಟ್ ರೀ, ಇನ್ನು ಇನ್ನು ನೋಡ್ಬೋದು ರೀ ಇನ್ನು ಹೆಂಗೆ ಇದಾಗ್ತದೆ.
ಈಗ ಕಂಟಿನ್ಯೂ ವೆಜ್ ಪವರು. ಹ್ಞೂ ಹ್ಞೂ ಅಲ್ಲ, ನೀವು ಮಲ್ಚಿಂಗ್ ಅಂತೂ ಮಾಡಿದ್ದೀರಿ ಈಗ, ನಿಮಗೆ ಕಳೆಯೋದಂತೂ ಪ್ರಶ್ನೆ ಬರೋಂಗಿಲ್ಲ.
ಹ್ಞೂ ರೀ. ಹಾಂ ರೀ.
ನೀವು ವೆಜ್ ಪವರು, ಟ್ರ್ಯಾಕ್ ಪವರ್ ಎಲ್ಲ ಕಂಟಿನ್ಯೂ ಕೊಟ್ಕೋತ ಇದು ಮಾಡ್ಕೋತ ಹೋದ್ರಿ ಅಂದ್ರೆ ರೀ, ಟೋಟಲಿ ನಿಮಗೆ ಅದು ಇಳುವರಿ ಒಳಗೆ ಹೆಚ್ಚು ಹಾಕೋತ ಹೋಗ್ತೈತಿ.
ಹಾಂ ರೀ.
ಇಳುವರಿ ಬಗ್ಗೆ ಅದನ್ನೇ ಏನ್ರ ನಾ ಲಾಸ್ಟಿಗೆ ಮಾತಾಡೋಣ ರೀ.
ಹಾಂ ಹಾಂ. ಹಾಂ ಹಾಂ.
ಲಾಸ್ಟ್ ಆ ಥರ ಮುಗಿಯೋ ಮಟ್ಟ ನಾವು ಅದ್ರದ್ದು ಮಾತಾಡಕ್ಕೆ ಹೋದ್ರೆ ಅದಕ್ಕೆ ಅರ್ಥ ಇರೋಂಗಿಲ್ಲ ರೀ. ಅದು ಕಾಯಿ ಹೆಂಗೆ ಬರ್ತೈತೆ ನೋಡ್ಕೊಂಡು ಕರ್ಸಿ ಮಾತಾಡೋಣ ರೀ.
ಹಾಂ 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 ಹಾಂ. ಹಾಂ ರೀ.
ಆಮೇಲೆ ನೀವು ಜೋಳ ಒಂದು ಹೊಸ ಪದ್ಧತಿ ಒಳಗೆ ಜೋಳ ಮಾಡಿದ್ದೀರಿ ಅದನ್ನು ರೀ.
ಹಾಂ ರೀ.
ಈ ಜೋಳದ ಸ್ವಲ್ಪ ಮಾಹಿತಿ ಕೊಡ್ರಲ್ಲ, ಹೆಂಗೆ ಯಾವ ಸಿಸ್ಟಮ್ಲೆ ಮಾಡಿರಿ, ಏನು ಮಾಡಿರಿ?
ಜೋಳ ಅಂದ್ರೆ ನಮ್ಮ ನರ್ಸರಿಯಾಗ ಅವಾಗ ಒಂದು ಸ್ವಲ್ಪ ತರಕಾರಿ ಇವಕ್ಕೆ ಸಸಿ ಮಾಡೋದು ಕಮ್ಮಿ ಐತ್ರಿ.
ಹಾಂ
ನರ್ಸರಿ ಕುಲ್ಲ ಆಯ್ತು ಹಂಗಂದ್ರೆ ಜೋಳ ಬಿತ್ಬೇಕಂತ ವಿಚಾರ ಮಾಡಿದ್ವಿ ರೀ.
ಹಾಂ
ಯಾವಾಗ ರೀ ಸೆಪ್ಟೆಂಬರ್ ಎಂಡಿನಾಗ ರೀ.
ಹಾಂ ರೀ.
ಅವಾಗ ಹಂಗಂದ್ರೆ ನಾವು ಒಂದ್ ಸಸಿ ಮಾಡಿ ಕಾಸು ಜೋಳ ಮಾಡ್ರಿ ಹೆಂಗೆ ಆಕತಿ ನೋಡ್ಬೇಕಂದ್ರೆ ನಮ್ಮ ಸ್ವಂತ ಪ್ರಯೋಗ ರೀ.
ಸೊ ಅದ ಅದ ರೀ.
ಸ್ವಂತ ಪ್ರಯೋಗ ಮಾಡಿ ಮಾಡಿದ್ವಿ ರೀ.
ಹ್ಞೂ
ಅದನ್ನು ಎರಡೂವರೆ ಫುಟ್ ಸಾಲು ಬಿಟ್ಟವ್ರಿ.
ಹಾಂ ರೀ.
ಎರಡೂವರೆ ಫುಟಿನ ಸಾಲು ಬಿಟ್ಟು ದೀಡ್ ಫುಟ್ ಒಂದು ತರುವ ಹಚ್ಚಿದ್ವಿ ರೀ. ಈ ಮೆಷಿನ್ ತರುವ ಹೆಂಗೆ ಹಚ್ತಾರಲ್ಲ ಹಂಗೆ ಎರಡೂವರೆ ಫುಟಿನ ಸಾಲ ದೀಡ್ ಫುಟ್ ಒಂದು ತರುವ ಹಚ್ಚಿದ್ವಿ ರೀ.
ತರುವ ಹಚ್ಚಿರಿ. ಕರೆಕ್ಟ್.
ಅದು ಒಂದೊಂದು ಸಸಿ ಮೂರು ಮೂರು ಮರಿ ಬಿಟ್ಟತ್ರ. ಅದು ಮೂರು ಮೂರು ಮರಿ ಬಿಟ್ಟು ಅಗ್ದಿ ಈಗ ಅವು ಒಂದು ಪೂಟಿನ ಲೆವೆಲ್ ಅದಾವ ನೋಡ್ರಿ.
ಮರಿ ಬಿಟ್ಟೈತೆ. ಹಾಂ,
ಗೊಂಜಾಳ ತಿನಿ, ಈ ಜೋಳ ತಿನ್ನಿ ರೀ, ಒಂದೊಂದು ಪೂಟಿನ ಲೆವೆಲ್ ಅದಾವ ರೀ.
ಹೌದು ಹೌದು ಹೌದು, ಇದಾವೆ ಇದಾವೆ ಜನಿ ಇದಾವ್ರಲ್ಲ ರೀ.
ಮತ್ತು ಅಗ್ದಿ ಜೀರೋ ಖರ್ಚು ನೋಡ್ರಿ, ಅದಕ್ಕೆ ಏನು ಖರ್ಚಿಲ್ಲ ರೀ.
ಜೀರೋ ಬಜೆಟ್. ಹ್ಞೂ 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 ಹ್ಞೂ
ಅಂದ್ರೆ ಸಸಿ ಹೆಚ್ಚಿದ್ವಿ ರೀ, ಎರಡು ಸಲ ಅದ್ರಾಗ ಎಡಿ ಹೊಡೆದು ಎತ್ತಿಲ್ಲ ರೀ, ಒಂದು ಕಸಾನೂ ಇಲ್ಲ ಏನೂ ಇಲ್ಲ, ಅಗ್ದಿ ಫಸ್ಟ್ ಕ್ಲಾಸ್ ಬಂದತ್ ಬಿಡ್ರಿ ಅದು.
ಕರೆಕ್ಟ್ ಕರೆಕ್ಟ್.
ಮತ್ತು ಅದು ಚಲೋ ಐತಿ ಬಿಡ್ರಿ ಅದು.
ಹ್ಞೂ ಹ್ಞೂ
ಅದು ಅಂದ್ರೆ ಈಗ ಮೂ ಎರಡೂವರೆ ಮೂರುವರೆ ತಿಂಗ್ಳಿಗೆ ಬರ್ತೈತ್ರಿ ಅದು.
Correct correct.
ಮತ್ತು ಯಾವುದೇ ಅದಕ್ಕೇನು ಇದಿಲ್ಲ, ರೋಗ ಇಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಚಲೋ ಐತ್ರಿ, ರೇಟಿನೂ ಚಲೋ ಐತಿ, ಮತ್ತು ಇದು ಚಲೋ ಐತ್ರಿ.
ಕರೆಕ್ಟ್.
ಸರ್ ಈಗ ಮೆಣಸಿನ್ಕಾಯಿ ನೀವು ಎರಡು ಬೀಡ್ ಕೊಯ್ದಿನ ಅಂತಿರಲ್ಲ, ಇದು ಎಷ್ಟು ಆಗೈತೆ ಸರ್ ಇಳುವರಿ ಎರಡು ಬೀಡ್ನೆ?
ಇಳುವರಿ ಮೊನ್ನೆ ಅದು ಎರಡು ಒಂದು ನೂರ ಎಂಬತ್ತು ಮಣ ಆತು ನೋಡ್ರಿ ಅದು.
ಅಂದ್ರೆ ಸರ್ ಟ ಕಿಲೋ ಟನ್ ಲೆಕ್ಕದೊಳಗೆ ಹೇಳ್ರಿ.
ಓಕೆ, ಮನದ ಮೇಲೆ
ನಮ್ಮ ಕಡೆ ಮಣದ ಮೇಲೆ ಲೆಕ್ಕ ಮಾಡ್ತಾರೆ ರೀ.
ಹಾಂ,
ಹಾಂ,
ಅಂದರೆ ಒಂದು ಎಷ್ಟು ಆತು ಸರ್ ಇದು? ಒಂದು ನೂರ ಎಂಬತ್ತು ಹತ್ತು ಕೆ ಜಿಗೆ ಒಂದು ಮಣ ರೀ.
ಒಂದು ಮನ ರೀ.
ಹಾಂ,
ಒಂದು ನೂರ ಎಂಬತ್ತು ಮಣ ಆಗೈತೆ ರೀ.
ಹಾಂ, ಎಂಟು.
ಒಂದು ನೂರ ಎಂಬತ್ತು ಮಣ.
ಅಂದ್ರೆ ಹದಿನೆಂಟು ನೂರು
ಹ್ಞೂ
ಹಾಂ, ಹದಿನೆಂಟು ನೂರು
ಹದಿನೆಂಟು ನೂರು ಕೆ ಜಿ ಆಯಿತು
ಹದಿನೆಂಟು ಕೆ
ಹದಿನೆಂಟು ನೂರು ಕೆ ಜಿ.
ಎರಡು ಬೀಡಿಗೆ.
ಎರಡು ಬಿ.
ಎಲ್ರಪ್ಪ ಇದು ಸೆಕೆಂಡ್ರಿ ಕಟಾವು ಅಷ್ಟೇ ರೀ.
ಹಾಂ,
ಸೆಕೆಂಡ್ ಕಟಾವು ಅಷ್ಟೇ ರೀ.
ಹಾಂ, ಫಸ್ಟ್ನೇದ್ದ ಐವತ್ತು ಮಣ ಆಗಿತ್ತು ಸರ್,
ಒಂದೇದು ರೀ ಅಂದ್ರೆ ಐದುನೂರು ಕೆ ಜಿ,
ಐವತ್ತು.
ಐದುನೂರು.
ಒಟ್ಟು ಇಪ್ಪತ್ತ್ಮೂರು ನೂರು ಕೆ ಜಿ ಬಂತು ರೀ ಈಗ.
ಹಾಂ,
ಅಂದ್ರೆ ಎರಡು ಟನ್ ಮುನ್ನೂರು ಕಿಲೋ ಬಂತು.
ಹಾಂ, ಈಗ ಬಂತು ಬಂತು ರೀ
ಈಗ ಸದ್ಯ ಬಂದೈತೆ.
ಹೆಂಗೆ ಹೆಂಗೆ ಅನ್ಸುತ್ತೆ ಸರ್ ಸರ್ ಎರಡು ಟನ್ ಮುನ್ನೂರು ಕೆ ಜಿ ಬಂತು ಇಳುವರಿ ಎರಡು ಬೀಡಿಗೆ, ನಿಮ್ಗೆ ಹೆಂಗೆ ಅನ್ಸುತ್ತೆ?
ಇದು.
ಅಂದ್ರೆ ವ್ಯತ್ಯಾಸ,
ಅದು ಈಗ ಮೂರನೇದ್ದು ಅದಕ್ಕಿಂತ ಹೆಚ್ಚು ಬರ್ತದೆ ಸರ್ ಇದು.
ಹ್ಞೂ
ಅದು ವ್ಯತ್ಯಾಸ ಅನ್ನಿಸ್ತದೆ
ಹಾಂ,
ಇಲ್ಲ, ಈ ಈಗ
ಸರ್.
ವ್ಯತ್ಯಾಸ ಸರ್ ಸರ್ ಹಾಂ ಹಾಂ ರೀ.
ಐತಲ್ರಿ ಇದಕ್ಕೆ ನೋಡ್ರಲ್ಲ, ಇದಕ್ಕೆ ಕಾಯ್ದು ಎಷ್ಟು ಅದಾವ ನೋಡ್ರಿ, ಇದಕ್ಕೆ ಕಾಯಿ ಇದಕ್ಕೆ ನೋಡ್ರಲ್ಲ, ಈಗ ಹೂವು ಇದೆಲ್ಲ ನೋಡ್ರಿ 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 ಅದು.
ಇದು ಅಗ್ದಿ ಇದು ಐತ್ರಿ ನೋಡ್ರಿ ಇವೆಲ್ಲ ಅದ. ಹ್ಞೂ
ಅಂದ್ರೆ ಸರ್ ನೀವು ಮೊದಲು ಬ- ಲಾ ಹೋದ ವರ್ಷ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿ ಮಾಡ್ತಿದ್ರಲ್ಲ ಸರ್, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಿಮಗೆ ಇಳುವರಿ ಒಳಗೆ ಏನರ ಈಗಿನ ಮ ಈಗ ಸದ್ಯ ಲೆವೆಲಿಗೆ ಏನರ ಸ್ವಲ್ಪ ವ್ಯತ್ಯಾಸ?
ಹಾಂ ಹಾಂ ಹಾಂ. ಐ ಈ ಇಳುವರಿ ಅಂದ್ರೆ ಏನೈತಿ ಸರ್ ಇದು ಲಾ ಅಷ್ಟು ಹೋದ ವರ್ಷ ನಾವು ಎಲ್ಲರೂ ಮಾಡೋ ಟೈಮ್ದಾಗ ಮಾಡಿದ್ದು ಒಂದು ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಆಗಿತ್ತು ರೀ.
ಹಾಂ ಸರ್.
ಈಗ ಏನಂತಂದ್ರೆ ಯಾವುದು ಬರದೇ ಇದ್ದ ಟೈಮ್ದಾಗ ನಾವು ಮಾಡಿದ್ರಲ್ಲ, ಅಂದ್ರೆ ಕಡಿಮೆ ಇಳುವರಿ ಬಂದ್ರೆ ಸಾಕು ನಮ್ಗೆ ಹೆಚ್ಚಿನ ಆದಾಯ ಬರ್ತೈತೆ ರೀ.
ಹಾಂ ಹಾಂ ಹಾಂ, ಆದಾಯ ಬರ್ತೈತೆ, ರೇಟ್ ಹೆಚ್ಚೈತೆ ರೀ ಈಗ.
ಹಾಂ, ರೇಟ್ ಹೆಚ್ಚೈತ್ರಿ.
ಅಲ್ಲ ಸರ್, ಬರೀ
ಮತ್ತು ಇಯರ್ಲಿ ನಿಮ್ಮದು ಇ
ಇಳುವರಿ ಇಳುವರಿ ಚಲೋ ಐತ್ರಿ.
ಇಳುವರಿ ಹಾಂ ಹಾಂ
ಅವಾಗ ಏನು ಬ್ಯಾಸ್ಗ್ಯಾಗ ಏನು ಬರ್ತಿತ್ತಲ್ರಿ, ನಾವು ಸಮ್ಮರ್ ಟೈಮ್ದಾಗ ಏನು ಬರ್ತದೆ ಅದೇ ಟೈಪ್ನ ಇಳುವರಿ ಐತ್ರಿ.
ಆ ಇಳುವರಿ ಬಂದೈತೆ.
ಹ್ಞೂ
ಓಕೆ ಓಕೆ.
ಈಗ ನಿಮ್ಮದ್ರೀಗ ಟೋಟಲ್ ನಿಮ್ಮದು ಮೆಣಸಿನ್ಕಾಯಿ ಇಯರ್ಲಿ ಎಷ್ಟು ಇರ್ತೈತಿ ಸರ್?
ಹ್ಞೂ.
ಎಷ್ಟು ಎಕರೆ ಇರ್ತೈತಿ ನಿಮ್ಮದು ರೆಗ್ಯುಲರ್ ರೀ?
ನಾವು ಫೆಬ್ರವರಿಯಿಂದ ನಾಟಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೇವೆ ರೀ.
ಹಾಂ ರೀ,
ಫೆಬ್ರವರಿಯಿಂದ ಒಂದು ಹತ್ತು ಎಕರೆ ಹನ್ನೆರಡು ಎಕರೆ ಮಾಡಿರ್ತೀವಿ ನಾವು ವರ್ಷ.
ಹನ್ನೆರಡು ಎಕರೆ ಮಾಡಿರ್ತಾರೆ.
ಹಾಂ
ಈಗ ನೀವು ಪೈಲ ಹನ್ನೆರಡು ಎಕರೆ ಮಾಡಿದ್ದಕ್ಕೂ ಈ ಪ್ಲಾಟ್ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಅನ್ಸಾಯ್ತು ನಿಮಗೆ? ಏನು ಅಂದ್ರೆ ನಿಮ್ಮ ವೈಯಕ್ತಿಕ ಏನು ಚೇಂಜಸ್ ಅನ್ಸಾಯ್ತು ನಿಮಗೆ?
ಹಾಂ. ಈ ಚೇಂಜಸ್ ಅಂದ್ರೆ ಏನು ರೀ, ಈ ಬರದೇ ಇದ್ದ ಟೈಮ್ದಾಗ ನಾವು ಬರೋಂಗೆ ಮಾಡಿದಲ್ಲ, ಅದ ಒಂದು ಚೇಂಜಸ್ ಸರ್.
ಅದ ಒಂದು ಅದ ಅದ್ಭುತ.
ಹಾಂ, ಅದ ಒಂದು ಅದ್ಭುತ ಅಂದಂಗೆ ನೋಡ್ರಿ.
ಹಾಂ ಹಾಂ ಹಾಂ, ಅಂದರೆ ಈ ದೌಸ್ ಗಾಳಿ
ಅದಕ್ಕೆ ಕಾರಣ Golden Soil ಅಂತ ಹೇಳ್ಬೋದು ಸರ್, ನೀವು ಧೈರ್ಯವಾಗಿ ಹೇಳ್ಬೋದು.
ಹಾಂ, ಹೇಳ್ಬೋದು ಹೇಳ್ ಹೇಳ್ಬೋದು ಹೇಳ್ಬೋದು ಹೇಳ್ಬೋದು.
ರೈತರು ಬಳಸ್ಬೋದು ಸರ್, ಎಲ್ಲ ರೈತರು Golden Soil ಕಂಪ್ನಿ ಬಳಸ್ಬೋದು.
ಹಾಂ, ಬಳಸ್ಬೋದು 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 ಬಳಸ್ಬೋದು.
ಅಲ್ರಿ. ಈಗ ನೋಡ್ರಿ ಹೂವು ನೋಡ್ರಿ, ಒಂದು ಒಂದು ಹೂ ಡ್ರಾಪ್ ಆಗಿಲ್ಲಿವ, ಹೂವು ಎಲ್ಲ ಹೆಂಗೆ ನಿಂತಾವು.
ಹ್ಞೂ
ಪ್ರತಿ ಒಂದು ಹೂವಿಗೆ ಒಂದೊಂದು ಕಾಯಿ ಬಿಟ್ಟೈತೆ ರೀ ಈಗ ಇದಕ್ಕೆ.
ಹ್ಞೂ
ಯಾವುದು ಹೂ ಡ್ರಾಪ್ ಆಗಿ ಹೂ ಇದಾಗಂಗಿಲ್ಲ.
ಹ್ಞೂ.
ಆಮೇಲೆ ಎಲೆ ಎಲೆಗಳು ನೋಡ್ಬೋದು ರೀ, ಮುಟುರ್ ಲಕ್ಷಣ ಎಲ್ಲೂ ಕಾಣೋದಿಲ್ಲ ನೋಡ್ರಿ.
ಇಲ್ಲ ಇಲ್ಲ ರೀ.
ಇಲ್ಲೆಲ್ಲ ಎಲೆಗಳು ಎಷ್ಟು ಮಸ್ತ್.
ಹ್ಞೂ.
ಈಗ ಅಲ್ಲಿ ನಮ್ಮಲ್ಲೇ ಕಬ್ಬಿಗೆ ಬಂದಿರಲ್ರಿ, ಕಬ್ಬದು ನಿಮಗೆ ಹೆಂಗೆ ಸ ಭಾಳ ಬ್ಯಾಡ್ರಿ ಎಕ್ಸ್ಪೆನ್.
ಹಾಂ ರೀ. ಏ ಕಬ್ಬಿನ ನೋಡಿ ನಮಗೆ ಭಾರಿ ಆಶ್ಚರ್ಯ ಆತ್ ಸರ್. ಅದ ಅದೇನು ಅದು ಏನು ನೀರು ಕಂಬಂದಂಗೆ ರೀ.
ಹಾಂ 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 ಅಂದರೆ ಇದ್ರಾಗ ಹೆಂಗೆ ರೀ ಗೋಲ್ಡನ್ ಸಾಯಿಲ್ ಒಳಗೆ ಕಬ್ಬು ಬೆಳೆಯೋ ರೈತರು ಎಲ್ಲ ರೈತರು ಅದಾರ ಇದ್ರಾಗ ರೀ.
ಅಂದ್ರೆ ಈಗ ನೀವು ಈಗ ನಾವಲ್ಲಿ ನಿಮ್ಮ ನೋಡಿರ ಆರು ಫುಟ್ ಡಿಸ್ಟೆನ್ಸ್ ಬಿಟ್ಟಿರಿ ಮುಂದ್ರಿ, ಅದಕ್ಕೆ ಯಾವುದೇ ರಸಾಯನ ಯೂಸ್ ಮಾಡಿಲ್ರಿ.
ಹಾಂ ರೀ. ಇಲ್ಲ. ಹ್ಞೂ.
ಮತ್ತು ಪ್ರತಿಯೊಂದು ಹೊಲ್ದಾಗ ಹಡ್ಡಿರ್ರಿ, ಗೊಬ್ಬರದಾಗ ಹಡ್ಡಿದಂಗೆ ಫೀಲ್ ಐತ್ರಿ ಅದು.
ಹಾಂ. ಗೊಬ್ಬರದ ಹಡ್ಡಿ ಹಂಗೆ. ಹಾಂ ಹಾಂ
ಮಣ್ಣು ಅಡ್ಡಿದಂಗೆ ಆಗೋಲ್ತು, ಗೊಬ್ಬರ ಅಡ್ಡಿದಂಗೆ.
ಅಮ್ಮ ಈ ಸೆಲ್ಕಿಲೆ ಹಡ್ತಾರ ಭೂಮಿ ರೀ.
ಹಾಂ
ಆದ್ರೆ ನಿಮ್ಮ ಅಲ್ಲಿ ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದ ಕಬ್ಬಿನ ಹೊಲ್ದಾಗ ರೀ ಕೈಲೇನ ಸೆಲ್ಕಿ ಹಂಗೆ ಹಡ್ಡ ಹಡ್ಡಾಕ್ ನಡಿತೈತಿ ನೋಡ್ರಿ, ಅಷ್ಟು ಮಣ್ಣು ಹಗರ ಐತ್ರಿ.
ಹಾಂ ಹಡ್ಡಾಕ್ ನಡಿ. ಮ ಕಬ್ಬು ಹೆಂಗೆ ಅನ್ನಿಸ್ತು ನಿಮ್ಮ ಕಬ್ಬು?
ಕಬ್ಬ ಮತ್ತು ಭಾರಿ ಅಲ್ರಿ. ಇಪ್ಪತ್ತು ಎಕರೆ ಹೊಲ ಎಪ್ಪತ್ತೆಂಬತ್ತು ಟನ್ ಸರಾಸರಿ ಬಂದು ಅಂದ್ರೆ ಅಗ್ದಿ ಮಾದರಿ ಅಂದಂಗ್ರಿ ಅದು.
ಹಾಂ ಮಾದ್ರ ಅಲ್ಲಿ ನೀವು ನೋಡಿದ್ರೆ ಕಣ್ಣಾರೆಯಲ್ಲಿ ಬಂದು ನೋಡಿದಾರೆ ನೀವು.
ಏ ನಮ್ಗೆ ಅಗ್ದಿ ಅದ ನೋಡಿ ನಮ್ಗೆ ಇದು ಅನಿಸ್ತು ಬಿಡ್ರಿ.
ಹುಂಚಿಕಟ್ಟೆರೆಲ್ಲ ಕೂಡಿ ನೀವೆಲ್ಲ ಫ್ರೆಂಡ್ ಸರ್ಕಲ್ ಕೂಡಿ ಒಂದು ಐದಾರು ಜನ ಬಂದಿರಿ ನೀವು.
ಹಾಂ ರೀ.
ಐದಾರು ಜನರ ಅಭಿಪ್ರಾಯ ನಿಮಗೆ ಕೇಳತ್ತೇನೆ ರೀ.
ಇಲ್ಲ, ಈ ವರ್ಷ ನಾ ಏನ್ರಿ ಆಲ್ಮೋಸ್ಟ್ ಒಂದು ಎರಡು ಮೂರು ಎಕರೆ ಆ ಟೈಪ್ ಮಾಡ್ಬೇಕಂತ ಮಾಡೀನಿ ರೀ. ಈ ಲಾಸ್ಟ್ ಹಿಂದಾಗಿ ಆದರೂ ಅದನ್ನ ಮಾಡ್ಬೇಕಂತ ಮಾಡೀನಿ.
ಮಾಡಬೇಕಂತ. ಹ್ಞೂ. ಅದು ಕರೆ ಅನ್ನಿಸ್ತೈತೆ ನಿಮ್ಗೆ ಹೆಂಗೆ ಅನ್ನಿಸ್ತೈತೆ ನೋಡಿರಿ.
ಏ ಖರೆ ಅಲ್ರಿ, ಅದನ್ನ ನೋಡಿ ನಮ್ಗೆ ಅಗ್ದಿ ಅಂದ್ರೆ ನಾವು ಹೊಲ ಹಡ್ಡೋದ್ರಿಂದನೇ ಗೊತ್ತಾತಲ್ರಿ.
ಹಾಂ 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 ಹಾಂ
ಈಗ <coughs> ರಾಸಾಯನಿಕ ಹೊಲ ಬಿರ್ಸಾಗಿರ್ತೈತ್ರಿ.
ಹಾರ್ಡಾಗಿರ್ತೈತೆ ರೀ. Correct correct.
ಅದ ಈ ಗೋ ಇದು ಆರ್ಗ್ಯಾನಿಕ್ ಏನು ಉಪಯೋಗ ಮಾಡಿದ ಹೊಲಗಳು ಏನಿರ್ತಾವ್ರಿ, ಅಗ್ದಿ ಮೆದು ಇರ್ತಾವ್ರಿ ಹೊಲಗಳು.
ಹ್ಞೂ. ಮೆದುವಾಗಿರ್ತೈತಿ.
ಅದ್ರ ಮೇಲೆನ ಗೊತ್ತಾಕತ್ರಿ.
ಹ್ಞೂ
ಸರ್, ಅದನ್ನ ಕಬ್ಬು ತಿಂದು ನೋಡ್ರಿ
ಮತ್ತು ಮೆದು ಇತ್ತಂದ್ರೆ ಬೇರೆ ಬಿಡಕ ಪೀಕಿಗೆ ಬೇರೆ ಬಿಡಕ್ಕೆ ಅನುಕೂಲ ಆಕತ್ರಿ.
ಹ್ಞೂ
ಬೇರೆ ಜಾಸ್ತಿ ಆದಂಗ ಪೀಕ್ ಹೆಲ್ದಿಯಾಗಿ ಬರ್ತೈತಿ.
ಹಾಂ. ಹೌದು ಹೌದು. ಹೈಟ್ ಗೀಟ್ ಎಲ್ಲ ನೋಡಿರಿ ನೀವು, ಹೈಟ್ ನೋಡಿರಿ, ಎಲ್ಲ ಸೈಜು ನೋಡಿರಿ ಅದ್ರದ.
ಹಾಂ ಹಾಂ ರೀ.
ಮ ಒಂದು ಮರಿ ಸತ್ತಿದ್ದು ಕಾಣಲಿಲ್ಲ ನಿಮ್ಗೆ ಅದ್ರಾಗ.
ಹಾಂ ರೀ.
ಅದೆಲ್ಲ ನೋಡಿ ನಿಮ್ಗೆ ಖಾತ್ರಿ ಅನ್ನಿಸ್ತ್ರಿ ಬಳಸಿದಾರೆ ಇವ್ರು ಅಂತನ.
ಏ ಅಗ್ದಿ ಅಗ್ದಿ ಚಲೋ ಐತಿ ಬಿಡ, ಅದು ಬೆಸ್ಟ್ ಐತಿ.
ಹ್ಞೂ.
ನಾ ಒಂದು ನೂ ಒಂದು ನೂರು ಮಂದಿ ರೈತರಿಗೆ ಹೇಳಿರ್ಬೇಕ್ರ ಅದನ್ನ.
ಏ ಇರ್ಬೇಕು. ಹಾಂ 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 ಹಿಂಗಾಗಿ.
ಹಾಂ, ಅಷ್ಟು ಚಲೋ ಐತಿ, ನೋಡೋ ಹಂಗೈತಿ, ನೋಡೋ ಹೋಗಿ ನೋಡ್ಬೇಕು ಅನ್ನೋ ಹಂಗೈತಿ ಅಗ್ದಿ.
ಹ್ಞೂ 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 ಒಟ್ಟು ನಿಮ್ಗೆ ಅದ್ರ ಮ್ಯಾಗ ಒಟ್ಟು ಗೋಲ್ಡನ್ ಸಾಯಿಲ್ ಬಗ್ಗೆ ಎಲ್ಲ ಬೆಳೆ ಬೆಳೆಸ್ಬೋದು ರೈತರನ್ನಾಗ ನಿಮ್ಗೆ ಧೈರ್ಯ ಬಂದೈತೆ ರೀ.
ಐತಿ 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 ಐತಿ.
ಹ್ಞೂ. ನಿಮ್ದು ವೈಯಕ್ತಿಕ ಮಾತ್ರ ಈ ಗೋಲ್ಡನ್ ಸಾಯಿಲ್ ನೀವು ಪ್ರಾಡಕ್ಟ್ ನಂಬಿದಿರಿ.
ಹಾಂ, ನಂಬಿದವ್ರಿ.
ಹಾಂ, ರಿಸಲ್ಟ್ ಬರ್ತೈತೆ ಅಂತೀರಿ.
ರಿಸಲ್ಟ್ ಬರ್ತದೆ.
ಓಕೆ ಓಕೆ.
ಹ್ಞೂ ಹಾಂ ಹಾಂ.
ಅಲ್ಲಿ ನರ್ಸರಿಗೆ ಅಷ್ಟು ಹೋಗೋಣ್ರಿ, ಅದಷ್ಟು ಮಾಡಿ ಇದು ಮಾಡೋಣ. ಎಲ್ಲ ಮಾಹಿತಿ
ಸರ್, ಕಬ್ಬು ಅದನ್ನ ಟೇಸ್ಟ್ ಮಾಡಿ ನೋಡಿದ್ರಿ, ತಿಂದು ನೋಡಿದ್ರಿ?
ಏ ಕಬ್ಬುನು ಮತ್ತೆ ಸಾವಯವ ಇದ್ರಾಗ ಬೆಳೆದ್ರಿ ಕಬ್ಬು ಟೇಸ್ಟ ಬೇರೆ ಇರ್ತೈತೆ.
ತಿಂದು ನೋಡಿ. ಹಾಂ ಹಾಂ
ಪ್ರತಿಯೊಂದು ಪೀಕ್ ಅನ್ನೋರಿ ಸಾವಯವದಾಗ ಏನು ಬೆಳಿತಾವಲ್ಲ ಅವು ಟೇಸ್ಟ್ ಟೇಸ್ಟ ಬೇರೆ ಬರ್ತಾವ್ರಿ.
ಟೇಸ್ಟ್ ಬೇರೆ ಇರ್ತಾವೆ.
ಹಾಂ
ಇಲ್ಲ ರೀ, ನಾವು ಈಗ ಇದು ಹೇಳ್ತಾ ಇವತ್ತು ನೋಡಿರಿ, ಇವತ್ತು ಹದಿನ ಹದಿನಾಲ್ಕನೇ ತಾರೀಕು ನೀವು ಇದು ಕಾಯಿ ಕಟ್ ಮಾಡಿದೇವ್ರಿ ಈಗ ನಿಮ್ಮ ಮುಂದೆ ರೀ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದನ್ನ ನೀವು ಹದಿನೈದು ದಿವ್ಸ ಇಡ್ರಿ, ಅದು ಬಾಡೋಂಗಿಲ್ಲ ರೀ. ಅದು ಫ್ರೀಜ್ದಾಗ ಇಡಬೇಡ್ರಿ, ಓಪನ್ ಇಡ್ರಿ. ಆ ಥರ ಆರ್ಗ್ಯಾನಿಕ್ದು ಅಲ್ಲಿ ಲಕ್ಷಣ ಇರ್ತೈತೆ. ಅದಕ್ಕೆ ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ ರೀ.
ಹಾಂ ಹಾಂ
ಇವು ಯಾವಾಗೂ ಬಾಡೋಂಗಿಲ್ಲ ರೀ. ಈಗ ಏನೈತಲ್ಲ ಇದೇ ಶೈನಿಂಗ ಇದೇ ಕಲರನ್ನ ಹದಿನೈದು ದಿವಸ ಹಿಂಗೆ ಉಳಿತೈತೆ ರೀ.
ಹಾಂ ಹಾಂ
ನೀವು ಹಂಗೆ ಓಪನ್ ಆಗಿ ಏನು ಪ್ಲಾಸ್ಟಿಕ್ ಹಾಕ್ಬೇಡ್ರಿ, ಏನೂ ಹಾಕ್ಬೇಡ್ರಿ, ಹಂಗೆ ಇಡ್ರಿ.
ಹಾಂ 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 ಚಲೋ.
ಅದು ನೀವು ಹದಿನೈದು ದಿವ್ಸ ಬಿಟ್ಟು ನೋಡ್ರಿ, ಇದೇ ಸೇಮ್ ಉಳಿತೈತೆ ರೀ. ಅದು ಆರ್ಗ್ಯಾನಿಕ್ ಮಾಡೋದ್ರೆ ಮಾರ್ಕೆಟ್ ಮಾಡೋಕ್ಕೂ ಚಲೋ ರೀ ಇದು.
ಹಾಂ ಹಾಂ.
ಮೊನ್ನೆ ನೀವು
ಸರ್, ಎರಡು ಕೈ. ಹ್ಞೂ
ಹ್ಞೂ ಇಲ್ಲಿ ಹಿಂಗೆ ಹಿಡಿತೇನೆ ತೊಂಬರ್ರಿ ಇಲ್ಲ ನೋಡೋಣ.
ಇದೆ ಸರ್. ಹಾಂ, ಹಿಂಗೆ ಹಿಡಿದ್ರೆ ಹಾಂ ನೋಡಿರಿ.
ನೋಡಿರಿ.
ಇನ್ನೊಂದು ಸ್ವಲ್ಪ
ಹ್ಞೂ
ಓಕೆ.
Okay sir.
ನೀವು ಒಟ್ಟು ಇನ್ನು ಮೇಸಿನ ಗಿಡ
ಒಂದು ಒಂದು ಗಿಣ್ಣಿನ ಮೇಲೆ ಐತ್ರಿ ಕಾಯಿ.
ಒಂದು ಒಂದು ಗೇನ್ ಮೇಲೆ ಕಾಯಿ
ಗೇಣಿನ ಮ್ಯಾಗ ಐತ್ರಿ,
ಹ್ಞೂ ಹ್ಞೂ ಹ್ಞೂ
ಐತಿ, ಕಲರ್ ಶೈನಿಂಗ್ ಇದೆ, ದಪ್ಪನೂ ಬಂದೈತ್ರಿ. ಮತ್ತು ಇಂಥ ಕಾಯಿ ಮಾರ್ಕೆಟಿಗೆ ಹೋಯ್ತಂದ್ರೆ ಯಾರಾದರೂ ಫಸ್ಟ್ ಕಾಂಪಿಟೇಷನ್ ಮೇಲೆ ತಗೋತಾರ ಅವ್ರು.
ಹಾಂ ಹ್ಞೂ ರೀ. ಹಿಂಗಾಗ್ಯಾರ ಮತ್ತು ಈಗ ಮೊನ್ನೆ ನಮ್ಮದು ನೂರ ನಾ ನಾಲ್ಕುನೂರ ಇಪ್ಪತ್ತು ರೂಪಾಯಿ, ನಾಲ್ಕುನೂರು ರೂಪಾಯಿ ಮಾರಿದ್ವಿ.
ಮಾರೈತ್ರಿ.
ನಲ್ವತ್ತು ರೂಪಾಯಿ ಕೆ ಜಿ, ನಲ್ವತ್ತೆರಡು ರೂಪಾಯಿ ಕೆ ಜಿ ರೀ.
ಹೌದು ರೀ. ಈಗ ನೆಕ್ಸ್ಟ್ ಕಟ್ಟಿಂಗ್ಕಿಂತ ಪೈಲ ಒಂದು ಬರ್ತೇವೆ ರೀ, ಬಂದು ವಿಡಿಯೋ ನೋಡಿ ಅವಾಗೆಲ್ಲ ಕ್ಲಿಯರ್ ಆಗ್ತೈತೆ ರೀ.
ಹಾಂ ಹಾಂ.
ಸಾಕು, ಇದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ರೀ.
ನಮಸ್ಕಾರ ಸರ್,
ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.